ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ, ನಮ್ಮ Krushiyinda khushi ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನಾವೊಂದು ವಿಶೇಷವಾದ ರೈತರ ಒಂದು ತೋಟಕ್ಕೆ ಬಂದಿದ್ದೀವಿ. ಒಂದು ಕಬ್ಬನ್ನು ಅತಿ ಹೆಚ್ಚು ಇಳುವರಿಯನ್ನು ಪಡೆದಿರ್ತಕ್ಕ ಪಡೆದಿರ್ತಕ್ಕಂಥ ಒಬ್ಬ ವಿಶೇಷವಾದ ರೈತರ ಪ್ಲಾಟ್ಗೆ ಬಂದಿದ್ದೀವಿ ಸ್ನೇಹಿತರೆ. ಒಂದು ನೂರ ಮೂವತ್ತು ಟನ್ ರೀಚ್ ಆಗಿರ್ತಕ್ಕಂಥ ಒಂದು ಮಹಾರಾಷ್ಟ್ರದ ಸುರೇಶ್ ಕಬಾಡಿ ಸರ್ ಅವರ ಒಂದು ಪ್ಲಾಟ್ಗೆ ಹೋದಾಗ ಅವರಿಂದ ಕೆಲವೊಂದಿಷ್ಟು ಮಾಹಿತಿಗಳನ್ನು ನಾವು ಇಲ್ಲಿ ಪಡ್ಕೊಂಡಿವಿ ಸ್ನೇಹಿತರೆ. ಅದನ್ನೆಲ್ಲ ನಾವು ಈ ಎಲ್ಲ ರೈತರು ಕೂಡಿ ನಮ್ಮ Sugarcane Karnataka farmers group ಅಂತ ಇದೆ ಸ್ನೇಹಿತರೆ. ಅದರಲ್ಲಿ ಗ್ರೂಪ್ನಲ್ಲಿ ಕೆಲವೊಂದಿಷ್ಟು ನಮ್ಮೆಲ್ಲ ಸ್ನೇಹಿತರು ಕೂಡ್ಕೊಂಡು ನಾವು ಒಂದು ವಿಸಿಟನ್ನು ಮಾಡಿದ್ವಿ. ಅವರಿಂದ ಒಂದು ಮಾಹಿತಿ ತೊಗೊಳ್ಬೇಕು, ಪ್ಲಾಟನ್ನು ಕಣ್ಣಾರೆ ನೋಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಸ್ನೇಹಿತರೆ ಹೋಗಿದ್ವಿ. ಅದನ್ನು ಒಂದು ವಿಡಿಯೋ ಮುಖಾಂತರ ನಮ್ಮ ಎಲ್ಲ ರೈತರಿಗೂ ಕೂಡ ಒಂದು ಅನುಕೂಲ ಆಗಲಿ. ಒಂದು ಕನ್ನಡದಲ್ಲಿ ಅವರು ಮರಾಠಿ ಭಾಷಿಕರಾಗಿದ್ದರೂ ಕೂಡ ಕನ್ನಡದಲ್ಲಿ ಒಂದು ತುಂಬ ಒಂದು ಉತ್ತಮವಾಗಿ ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ ಸ್ನೇಹಿತರೆ. ಅದರ ಒಂದು ಕೆಲವೊಂದಿಷ್ಟು ವಿಡಿಯೋ ಕ್ಲಿಪ್ ಕ್ಲಿಪ್ಗಳನ್ನಾಗಿರ್ಬೋದು.
ಯಾರು ಓದಿದಾರೆ ನೂರ?
ನಾವು ಓದೀನಿ ರೀ
ಇದು ಎಷ್ಟು ತಿಂಗಳಿದೆ ಕಬ್ಬ?
ಸರ್. ಒಂದು ಕಟಾವ್ ಐತ್ರಿ, ಎರಡನೇದು ಮತ್ತೆ ಪ್ಲಾಂಟೇಶನ್ ಆಗೈತ್ರಿ.
ಹಾಂ
ಇಲ್ಲಿ ಇಲ್ಲಿ ಪ್ಲಾಟ್ ಬೀಜ ಕೊಡ್ಲಿಕ್ಕೆ ಐತ್ರಿ ಹೋದ ವರ್ಷ ಆದ್ರಿ.
ಹಾಂ ಇಲ್ಲಿ ಬಂದು ಓದಿದ್ದೀರಿ ಏನ ನರ್ಸರಿ ಓದಿದ್ದೀರಿ?
ಹಾಂ, ಇಲ್ಲಿ ಇಲ್ಲಿ ಬಂದು ಓದಿದ್ದೀನಿ ಪ್ಲಾಟ್ದಾಗ.
ಹಾಂ, ಈಗ ಕೊಡೋದು ಬಂದ್ ಮಾಡಿದೆವು. ಈಗ ನಮ್ಮ ನರ್ಸರಿಗೆ ಎಲ್ಲ ನಮ್ಗೆ ಹಾಕಿ
ಹಾಂ ಹಾಂ
ಎಷ್ಟು ಆ ಸಾಲಿನ ನಂತರ ಎಷ್ಟು ಐತ್ರಿ ಇದು?
ಇದು ಐದು ಫೂಟ.
ಇದು ಎರಡು ಫುಟ್ ನರ್ಸರಿ ಮಾಡ್ರಿ ಏನ ಆಗ್ತೈತಿ, ನಿಮ್ ಗ್ಯಾಪ್ಗಳು ಆಗಲ್ಲ.
ಹಾಂ ಹಾಂ.
ನೀವು ನೀವು ಡೈರೆಕ್ಟ್ ಲಾಗನ್ ಮಾಡ್ತೀರಿಲ್ಲ, ಮಳಿ ಹೆಚ್ಚು ಬೈತ್ರ. ಹ್ಮ್ ಹಾಂ
ಖುಷಿ ಭಾಳ ಹೋಕತ್ರಿ. ಹೌದು, ಇದಾದ್ರೆ ಎಲ್ಲಿ ಹುಸಿ ಹೋಗಲ್ಲ, ಮೊದಲ ರೆಡಿ ಇರ್ತದಲ್ಲ.
ಹಾಂ ಹಾಂ ನಿಮ್ದು ಉತ್ಪಾದನೆ ಹೆಚ್ಚು ఏ ಟೈಮ್ಗೆ ಆಗ್ತೈತಿ, ನಿಮ್ದು ಗ್ಯಾಪ್ಸ್ ಇರಬೇಡ ಅಂದ್ರೆ ನಿಮ್ದು ಉತ್ಪಾದನೆ
ಹ್ಞೂ ಹೌದು.
ಗ್ರೋತ್ ಆಗ್ತೈತಿ.
ಸರ್, ಎಕರ್ಕ ಸೇವಟ್ ಕಬ್ಬು ಎಷ್ಟು ಹೋಯ್ತಾವ್ರಿ ಇವು ಈ ಟೈಪ್ನ ಹಾಕಿದ್ರೆ?
ನಮಗೆ ಒಂದು ಒಂಬತ್ತು ಹತ್ತು ಆದ್ ಆಟ ಆದ್ರೆ ಭೀ ಸಾಕು ನಮಗೆ.
ಒಂದೊಂದು ಗದಿ ಒಳಗೆ ರೀ. ಅಂದ್ರೆ ನಮಗೆ ಫೈನಲ್ಕ್ ಅಂದ್ರೆ ಈಗ ಒಬ್ರು ಈಗ ಅಲ್ಲಿ ನಮ್ಮಲ್ಲಿ ಇದ್ರವ್ರು ರೋಹಿಣಿ ಬಯೋಟೆಕ್ದವ್ರು ಅದಾರೆ, ಅವರು ಇಪ್ಪತ್ತೆಂಟು ಸಾವಿರ ಮೂವತ್ತು ಸಾವಿರ ಇದನ್ನ ಸಾವಿರ ತನಕ ಇಷ್ಟ ಹೇಳಕತ್ತಾರೆ.
ಹಾಂ
ಮತ್ತೆ ಇವು ಮಾಣಿ ಸರ್ ಆಗಲಿ ನೀವಾಗಲಿ ನಿಮ್ಮ ಎಲ್ಲ ನಲ್ವತ್ತು ಸಾವಿರ ಮ್ಯಾಲ ಅಂತಂದು ಹೇಳ್ತಿರ್ತಾರೆ.
ಹಾಂ ಒಂದು ನಲ್ವತ್ತು ಸಾವಿರ ತನಕ ತರ್ಟಿ ಏಟ್ ಥೌಸಂಡ್ seven thirty seven thousand ತನಕ ನಡೀತೈತಿ.
ಹ್ಞೂ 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 ಅಷ್ಟೇ ಆಗ್ತದೆ. ಹ್ಞೂ, ಅದಕ್ಕೆ ಜಾಸ್ತಿ ಉಳಿಯಂಗಿಲ್ಲ ರೀ ಮಾಡ್ರಿ.
ಜಾಸ್ತಿ ಒಲ್ಲೆ ತೆಗಿಬೇಕು ನೀವು ಹೆಚ್ಚು ನೀವು ಇಟ್ಟರೆ ನಿಮ್ದು ಉತ್ಪಾದನೆ ರಿವರ್ಸ್ ಬರ್ತೈತೆ.
ಹಾಂ, ರಿವರ್ಸ್ ರೀ. ಹಾಂ
ನಿಮಗೆ ಹಂಡ್ರೆಡ್ ಟನ್ ತೆಗಿದೈತಿಲ್ಲ, thirty seven to forty thousand ತನಕ ಇಟ್ಟರೆ ನಡೀತೈತಿ.
ಹ್ಞೂ ಹ್ಞೂ
ನಿಮ್ದು ಆರಾಮದಾಗ ಅಂತ ಹಂಡ್ರೆಡ್ ಟನ್ ತಗ ಹೋಗ್ತೈತಿ ನೋಡಿ. ನೀವು ಪನ್ನಾಸ್ ಹಜಾರ್ ಒಂದು ಎಕರೆಗೆ ಇಟ್ಟರೆ ಫಿಫ್ಟಿ ತೌಸಂಡ ನಿಮ್ದು ಶಂಬರ್ ಟನ್ ಪ್ಲಾಟ ಐಂಶಿ ಟನ್ ತಗ ರಿವರ್ಸ್ ಬರ್ತೈತಿ.
ಈಗ ನಾವು ಈ ಹ್ಞೂ ಮತ್ತು ಇನ್ನೊಂದು ಸರ ಈಗ ಸೆವೆನ್ ಫೀಟ್ ಅಂತ ತಯಾರು ಇದು ಮಾಡಕತ್ತಾರಲ್ಲ ರೀ, ಅದ್ರಾಗ ಏನು ಸಕ್ಸಸ್ ಆಗ್ತೈತ್ರಿ?
ಸೆವೆನ್ ಫೀಟ್ ಹೆಂಗೈತಿ, ನಾ ಸೆವೆನ್ ಫೀಟ್ ಮಾಡಿ ಈಗ ಏಳು ವರ್ಷ ಮೊದಲು ಮಾಡಿದೆ. ನಾ ಸೆವೆನ್ ಫೀಟ್ ಮಾಡಿದೆ, ಏಟ್ ಫೀಟ್ ಮಾಡಿದೆ.
ಹಾಂ ಹಾಂ ರೀ ಹಾಂ ರೀ
ಸೆವೆನ್ ಫೀಟ್ ಮ್ಯಾಗ ನಂದ ಒನ್ ಥರ್ಟಿ ತಕ ಹೋಗೈತಿ, ಒನ್ ಥರ್ಟಿ.
ಹಾಂ ಹಾಂ
ಖರೆ ನೀವು ಹೆಚ್ಚು ಮಾ ಎಷ್ಟು ಏಳ ಎಂಟು ಫುಟ್ ಮ್ಯಾಗ ಹೋಗ್ತಿರಲ್ಲ, ನಿಮ್ಮ ಅಡವ್ಯಾಗ ಬಿ ಅಟ್ ತಾಕತ್ ಬೇಕು.
ಹ್ಞೂ ತಾಕತ್ ಬೇಕು.
ನೀವು ಕಂಟಿನ್ಯೂ ಕಬ್ಬು ತೆಗೆದು ಕಬ್ಬು ಮಾಡ್ಕದಿರಿ, ಸೆವೆನ್ ಫುಟ್ ಮಾಡಬೇಡ್ರಿ.
ಹ್ಞೂ
ಒಂದು ವರ್ಷ ನೀವು ಆರಾಮ್ ಮಾಡಿದಿರಿ, ಕಬ್ಬು ಇಲ್ಲ ಅದ್ರಾಗ ಅಂದ್ರೆ ಅದ್ರಾಗ ಅರಶಿನ ಐತಿ, ಇಲ್ಲಾದ್ರ ಸೋಯಾಬೀನ ಕಡ್ಲಿ ಮಾಡಿದಿರಿ, ಇಲ್ಲಕ ಪಪ್ಪಾಯಿ ಗಿಡ ಏನಂತಾರ ಅದಕ್ಕೆ, ಹ್ಮ್ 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 ಇಂಥ ಚಲೋ ಜರ ನೀವು ಇವು ಪೀಕುಗಳು ತಗೊಂಡಿರ್ತೀರ, ಅದ್ರಾಗ ನೂರ ಏಳು ಫುಟ್ ಮ್ಯಾಗ ಮಾಡ್ರಿ ಬಿ ನಡೀತೈತಿ.
ಫೈನಲ್ ಎಷ್ಟು? ಹ್ಞೂ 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 ಹ್ಞೂ
ಈಗ ಬಾಳಿ ಗಿಡ ಪ್ಲಾಟ್ ತೆಗೆದು ಇವ್ರು ಮಾಡೋದ್ರಿ ಏಳು ಫುಟ್ ಆರಾಮದಾಗ ಮಾಡ್ರಿ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ
ನೀವು ಕಂಟಿನ್ಯೂ ಕಬ್ಬು ತೆಗಿತೀರಿ, ಎರಡು ಮೂರು ತಿಂಗಳು ನೇಗಲ್ ಹೊಡೆದು ಮತ್ತೆ ನೀವು ಕಂಟಿನ್ಯೂ ಕಬ್ಬು ಮಾಡ್ತೀರಿಲ್ಲ, ಅದ್ರಾಗ ಸಾಡೆ ಚಾರ್ ಪಾಂಚ್ ಫುಟ್ ಮೇಲೆ ಹೋಗ್ಬೇಡ್ರಿ.
ಹ್ಞೂ ಹಾಂ ಅಷ್ಟೇ ಅಷ್ಟೇ ರೀ. ಹಾಂ ಮತ್ತೆ ಮಾತ್ರಿ ಹಾಂ ಹಂಗಾರೆ ಹಾಂ ಹೋಗಂಗಿಲ್ಲ. ಹಾಂ
ಇವ್ರು ಏಳು ಫುಟ್ ಮ್ಯಾಗ ಹೋದ್ರ ತಾಕತ್ ಒಲ್ಲೆ ನಾಟ್ತೇವೆ, ನಿಮ್ಮ ಟಿಲ್ಲರ್ಸ್ ಬರ್ಕೊಲ್ಲೆ.
ಹಾಂ ಹಾಂ ರೀ. ಹಾಂ ಹಾಂ ಬರಂಗಿಲ್ಲ ರೀ, ಬರಂಗಿಲ್ಲ
ಹಾ
ಬಂದ್ ಒಂದ್ ವೇಳೆ ಬಂದ್ರು ನಾವು ಬದುಕುದಿಲ್ಲನ್ರಿ ಅವು.
ಹಾ ಅಟ್ ಬರೋದು ಅಡವಿಗೆ ಬಿ ನಿಮ್ ತಾಕತ್ ಬೇಕಲ್ಲ.
ಏಳು ಫೂಟ್ ಏಳು ಫೂಟ್ನ್ಯಾಗ ರೀ.
ಬರಂಗಿಲ್ಲ ರೀ.
ನೀವು ಸೆವೆನ್ ಫೀಟ್ ಏಟ್ ಫೀಟ್ ಮ್ಯಾಗ ಹೋಗ್ತೀರಿ, ನಿಮ್ಮ ಅಡವಿಗೆ ಒಂದು ವರ್ಷ ಆರಾಮ್ ಬೇಕು.
ಹ್ಞೂ
ಮತ್ತು ಸರ್ ಈಗ ಟಿಲ್ಲರ್ ಬರ್ಲಾಕ ಇದ ತಳಿನ ಯೋಗ್ಯ ಐತ್ರಿ? ಮತ್ತೆ ಬೇರೆ ಯಾವ ತಳಿ ಬೇಕಾದ್ರೆ ಬರ್ತೈತಿ ಹಿಂಗೇನೈತಿ?
ಅಂದ್ರ ವೆರೈಟಿ ಈಗ ನಮ್ಮಲ್ಲಿ ಕಬ್ಬಿನಾಗ ಏನಿದೆ ರೆಕಾರ್ಡ್ ಆಗಿತ್ತು, ಏನೋ ಬಿ ಹಾಕೈತಿ ಎಲ್ಲ ಏಟ್ ಸಿಕ್ಸ್ ಜೀರೋ ತ್ರೀ ಟೂದು ಆಗಿತ್ತು.
ಈಗ ಬೇರೆ ವೆರೈಟಿಗಳು ಚೇಂಜ್ ಮಾಡ್ತಿರಲ್ಲ. ಹ್ಞೂ ಹ್ಞೂ
ಅಂದ್ರೆ ನಮ್ಗೆ ದುಸರಾ ಏನು ಒಳ್ಳೆ ಆಗತೈತಿ, ಇದು ಬೆಸ್ಟ್.
ಹ್ಞೂ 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 ಇಲ್ಲ ನಮ್ಮಲ್ಲಿ ಏನಾಗೈತ್ರಿ ಇನ್ನೂ ನಾವು ಈಗ ನೀವು ಜಾಸ್ತಿ ನೀವು ಹಂಡ್ರೆಡ್ ಅಂತೂ ಮ್ಯಾಲ ಅಂತೂ ಹೋದವ್ರದ್ರಿ ನೀವು ರೀ. ನಮ್ಮಲ್ಲಿ ಇನ್ನೂ ಹಂಡ್ರೆಡ್ ಅಂದ್ರೆ ದೊಡ್ಡದು ಇದಾಗೈತ್ರಿ ಅದು, ಇನ್ನೂ ರೀಚ್ ಆಗ್ತೀವಲ್ಲ
ನೀವು ಹಂಡ್ರೆಡ್ ಟಾರ್ಗೆಟ್ ಮಾಡಬೇಡ್ರಿ. ಈಗ ಎಷ್ಟು ನಿಮ್ದು ಉತ್ಪಾದನೆ ಐತಿ?
ಈ ಎಲ್ಲ ನಮಗೆ ಸೆವೆಂಟಿ ತಕ್ಕದ ನಾವು.
ಈ ಸದ್ಯಕ್ಕೆ ಸೆವೆಂಟಿ ಐತ್ರಿ ಈಗ ಸೆವೆಂಟಿ.
ಸೆವೆಂಟಿ. ಹಾಂ ಹಾಂ ಸೆವೆಂಟಿ ಅಂದ್ರೆ ಚಲೋ ಐತಿ.
ಹ್ಞೂ ಹ್ಞೂ
ಸಿಕ್ಸ್ಟಿ ಸೆವೆಂಟಿ ಅಂದ್ರೆ ಚಲೋ ಮಾಡೋ ಅಲ್ಲಿ ತನಕ ಹೋಗೋದಿಲ್ಲ.
ನಾವು ಸರ್ ನಿಮ್ಮ ಎಲ್ಲ ನೋಡ್ಕೋತ ನಾವು ಅಲ್ಲಿ ಬಂದಿದ್ದೀವಿ, ನಾವೆಲ್ಲ ಮೊದಲು ಚಾಳಿಸ್ದಾಗಿದ್ದೀವಿ ರೀ.
ಹಾಂ ಥೋಡಾ ಥೋಡಾ ಅದ್ರಾಗ ನಿಮ್ಮ ಪೈಲ ಏನು ಪದ್ಧತಿ ಐತಿ ಅದ್ರಾಗ ಜರ ಹೊಸ ಪದ್ಧತಿಲಿ ನೀವು ಮಾಡ್ರ ನೂರ ಆರಾಮದಾಗ ನೂರ ಹಂಡ್ರೆಡ್ ಟನ್ ತನಕ ಹೋಗ್ತೀರಿ.
ಹ್ಞೂ ಹ್ಞೂ ಸರ್
ಕಂಟಿನ್ಯೂ ಕಬ್ಬು ಮಾಡಿ ಕಬ್ಬು ಮಾಡಬೇಡ್ರಿ. ಸಲಗ ಒಂದು ನಾಲ್ಕು ಸರ್ತಿ ಕಬ್ಬ ಫಸ್ಟ್ ಸೆಕೆಂಡ್ ಫಸ್ಟ್ ಸೆಕೆಂಡ್ ನಾಲ್ಕು ಸರ್ತಿ ತಗೊಂಡ್ರೆ ಒಂದು ವರ್ಷ ಅದ್ರಾಗ ಸೋಯಾಬೀನ ಕಡ್ಲೆ ಮಾಡ್ರಿ, ಅರಶಿನ ತಗೋರಿ, ಬಾಳೆ ಗಿಡ ತಗೋರಿ, ಪಪ್ಪಾಯ ಗಿಡ ತಗೋರಿ.
ಹ್ಞೂ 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 ಹಾಂ
ಅಂದ್ರೆ ಆ ಥರ ಕಬ್ಬು ಚಲೋ ಬರ್ತೈತಿ. ಆನನ ಇವು ಅರಶಿನ, ಬಾಳೆ ಗಿಡ, ಪಪ್ಪಾಯಿ, ಸೋಯಾಬೀನ್ ಇದು ಫೇರ್ ಪಾಲಟ್ ಮಾಡ್ಬೇಕು.
ಈ ಹ್ಞೂ
ಆಯ್ತು, ಅಲ್ಲಿ ನೀವು ಟಾರ್ಗೆಟ್ ಇಡ್ರಿ, ಏಳು ಫುಟ್ ಮ್ಯಾಗ ಮಾಡ್ರಿ ಬಿ ನಡಿತೈತಿ.
ಹ್ಞೂ
ನೀವು ಆರಾಮದಾಗ ನೀವು ಹಂಡ್ರೆಡ್ ಟನ್ ಮುಂದೆ ಹೋಗ್ತೀರಿ ನೀವು.
ಈ ಸಲ ಗ್ರೀನ್ ಮ್ಯಾನ್ಯೂರ್ ಒಳಗೆ ನಾವು ಈ ಸನ್ಬಾದ ಮಾಡ್ತಿರಲ್ಲ, ಅದಕ್ಕಿಂತ ಚಲೋ ಅಂತ ಏನು ಮತ್ತೇನು ಪರ್ಯಾಯ ಏನೈತೇನ್ರಿ?
ಹಾಂ
ಅದ ಬೆಸ್ಟ್ ಇರುತ್ತೆ.
ಸನಬಿ ಮಾಡ್ರಿ ಚಲೋ ಐತಿ.
ಹ್ಞೂ
ಮತ್ತೆ ಕಡ್ಲಿದ್ ಬಿ ನೀವು ಮಾಡ್ರಿ.
ಹ್ಞೂ
ಸೆಕೆಂಡ್ ಕ್ರಾಪ್ ನಿಮ್ದು ಹೋಯ್ತಿಲ್ಲ
ಕಡ್ಲಿ ಏನ
ಹ್ಞೂ
ಆಗದಿ ನಾ ಬ ಫೆಬ್ರವರಿ ಎಂಡಕ್ಕೆ ಕಡ್ಲಿ ಮಾಡಿದ್ದೇನೆ.
ಇಲ್ಲಿ ಪ್ಲಾಟ್ ರೀ.
ಹಾಂ ಫೆಬ್ರವರಿ ಎಂಡಕ್ಕೆ ಸುಧಾ ಮಾಡಿದ್ದೇನೆ.
ಹಾಂ ಹಾಂ
ಆಯ್ತು, ಅದ್ರಾಗ ಬೆಳೆದ ಆಸೆ ಮಾಡೋದಿಲ್ಲ, ಖರೆ ಕಡ್ಲೆದಾಗ ಕಬ್ಬು ಚಲೋ ಬರ್ತೈತಿ.
ಹಾಂ ಹಾಂ ಬರ್ತೈತ್ರಿ. ಹಾಂ ಇಲ್ಲ ಫೆಬ್ರವರಿ
ಅಂದ್ರೆ ಕಾಳು ತಕೊಳಂಗಿಲ್ಲ ರೀ ಒಟ್ಟ ಕಡ್ಲಿದ. ಮಲ್ಚ್ ಮಾಡ್ಬೇಕು.
ನೂರ ಒಂದು ಎಕರೆಗ ಹತ್ತು ಟೇಲರ್ ಖತ ಗೊಬ್ಬರ, ಸಗಣಿ ಗೊಬ್ಬರ ಹಾಕೋದ, ಮತ್ತೆ ಒಂದು ಎಕರೆಗ ನುಸ್ತ ಕಡ್ಲಿ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಇವ್ರು ಕಡ್ಲಿ ಮಾಡ್ತೀರಿ, ಅದ್ರಾಗ ಅದಕ್ಕೆ ಪೇಕ್ಷೆ ಉತ್ಪಾದನೆ ನಿಮ್ದು ಹೆಚ್ಚು ಬರ್ತೈತಿ. ಇಂದ್ರ ಇಟ್ಟ ಮಹತ್ವ ಐತಿ ಆ ಕಡ್ಲಿ.
ಸರ್ ಕಡ್ಲಿ ಅದು ಮುರಿದ ಬಿಡುನ್ರಿ ಅದನ್ನ.
ಅದ
ಲೇಟ್ ಆದ್ರೆ ಮುರೀರಿ, ನಿಮಗೆ ಬೆಳೆ ಇಲ್ಲ,
ಬಂದ್ರೆ ತಕೋಬೋದ್ರಲ್ಲ.
ಹಾಂ ಹಾಂ
ತೆಗೆದ ಆಳುಗಳ್ದ ಅದ ಪರವಡ್ಸೋದಿಲ್ಲ.
ಹೌದು.
ಆ ಸಿಚುವೇಶನ್ಗ ನೀವು ಅದ ಕಡ್ಲಿ ತುಂಬೋ ಟೈಮಕ್ಕ ಡೈರೆಕ್ಟ್ ನೇಗಲ ಹೊಡೀರಿ. ನಿಮ್ದು ಬೆಳೆ ಚಲೋ ಇದ್ರ ಒಟ್ಟು ಇದು ಮಾಡಿ ಹಾಂ, ಅದು ಬೆಳೆನ ತಗೋಬೇಕು ನೀವು.
ಬೆಳೆ ತಗೋಬೋದು.
ರೊಕ್ಕ ಮಾಡಿರಿ, ನಿಮ್ಮ ನೇಗಲ್ ಖರ್ಚು ಮಾಡ್ತೈತೆ ಅದು.
ಸರ್, ನಮ್ಮಲ್ಲಿ ಈಗ ಏನಾಗೈತೆ ಅಂದ್ರೆ ಆಲ್ಮೋಸ್ಟ್ ಬ್ಲ್ಯಾಕ್ ಸಾಯಿಲ್ದಾಗನ ಒಂದರ ಪ್ಯೂರ್ ಏರಿ ರೀ, ಒಂಥರ ಒಂಥರ ಮಡ್ಡಿಗೆ ಇರ್ತೈತೆ ಆ ಟೈಪ್ ಆಲ್ಮೋಸ್ಟ್ ಎಲ್ಲ ಅವದವ್ರಿ ಮಣ್ರಿ.
ಹ್ಞೂ
ನಾವು ಈಗ ಮೂವತ್ತು ವರ್ಷ ನಲ್ವತ್ತು ವರ್ಷ ಅಂದ್ರೆ ತೀಸ್ ವರ್ಷ ಕಂಟಿನ್ಯೂ ಅದಾವ್ರಿ.
ಕಂಟಿನ್ಯೂ ಕಬ್ಬು ಮಾಡಿ ಕಬ್ಬು ಮಾಡ್ಬೇಕು.
ಹಾಂ, ಕಂಟಿನ್ಯೂ ಅದಾವ್ರಿ. ಈಗ ನಾವು ನಿಮ್ಮದು ಏನು ನೋಡಕತ್ತಿಲ್ಲ, ಈಗ ನಾಲ್ಕೈದು ವರ್ಷ ಆತು ನಾವು ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದೀವಿ. ನಾವು ಈಗ ಜಮೀನ್ಗೆ ಏನು ಮಾಡಬೇಕು ಏನಿಲ್ಲ ಅನ್ನೋದ್ರಿ.
ಹ್ಞೂ
ನಾವೀಗ ಹಂಡ್ರೆಡ್ ಟನ್ ಮಾಡ್ಬೇಕಂತಂದ್ರೆ ನಮ್ಮಲ್ಲಿ ಹಂಡ್ರೆಡ್ ಯಾವಾಗ ಮುಟ್ತೀವಿ ಅಂತ ನಾವು ವಿಚಾರ ಮಾಡಕತ್ತಿದ್ದೀವಿ. ಈಗ ಈಗ ನಾವು ಹಂಡ್ರೆಡ್ ಆಗ್ಬೇಕಾದ್ರೆ ಅಂಥ ಜಮೀನ್ಯಾಗ ನಾವು ನಾವು ಎಷ್ಟು ತಿಪ್ಪಿ ಕಥ ಹಾಕಬೇಕು ಮತ್ತು ದಿವ್ಸ ಎಷ್ಟು ಕೊಡ್ಲಾಕ್ಬೇಕು?
ಇಲ್ಲಿ ಮೊದಲ್ನೂರು ಅದ್ರಾಗ ಕಡ್ಲಿದ ಬೆಳೆ ತಗೋರಿ.
ಹಾಂ ರೀ.
ಮತ್ತು ಎಟ್ ಗೊಬ್ಬರ ಎಟ್ ನಿಮ್ಗೆ ಎಟ್ ಭೀ ಹೋಗಿರಲ್ಲ ಗೊಬ್ಬರ ಏನು ಖರೆ ಅದ.
ಹ್ಞೂ
ಹಾಂ, ನಿಮ್ದು ಏಕದಮ್ ಪ್ಯೂವರ್ ಜರ ಅಡವಿದ್ರ,
ಕಡ್ಲಿಗೆ ನೀರು ಹಾಸೇಬೇಕ್ರಿ.
ಹ್ಞೂ
ನಮ್ದು ಒಂದು ಏಕದಮ್ ಪ್ಯೂವರ್ ಕ ಏಕದಮ್ ಕರಿ ಅಡವಿ ಐತಿ,
Black soil.
ಹ್ಞೂ
black soil, heavy black soil.
ಹಾಂ
ಹ್ಞೂ
ಅದ್ರಾಗ ನಾವು ಏನು ಮಾಡ್ತೇವೆ, ಗಳೆ ಹಾಕಿ ನೇಗಲ ಹಿಂದ್ಗಡೆ ಕಡ್ಲಿ ಒಗಿತೇವೆ.
ಹಾಂ
ಹಾಂ ಏನಿಲ್ಲ.
ಒಟ್ಟು ನೀರಿಲ್ಲ, ಕಸ ತೆಗೆದಿಲ್ಲ, ಏನು ಬರೋದಿಲ್ಲ.
ಹ್ಞೂ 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 ಹ್ಞೂ
ನುಸ್ತ ಸ್ಪ್ರೇಯಿಂಗ್ ಮಾಡೋದ ಮತ್ತು ಕಡ್ಲಿ ತೆಗೆಯೋದು. ಅಲ್ಲಿ ಅಂಥ ಅಡವ್ಯಾಗ ನಮ್ಗೆ ಒಂದು ಎಕರ್ಗ ಬಾರ ತೇರ ಥರ್ಟಿ ಕ್ವಿಂಟಲ್ ತಗ ಹೋಗ್ತೈತೆ.
ಹ್ಞೂ
ಎರಡು ನೀರು ತಗೋತೈತೇನ್ರಿ ಕಡ್ಲಿ?
ಅತ್ ನೇಗಲ್ ಹಿಂದ್ಗಡೆ ಏನ್ ನಾವು ಕಡ್ಲಿ ಹಾಕ್ತೇವಲ್ಲ, ಅದು ನೀರಾದ ಒಟ್ಟು ಕೊಡಲ್ಲ, ಅದ್ರ ಮ್ಯಾಗ ಬರ್ತೈತೆ ಅದು.
ಹ್ಞೂ
ಏಕದಮ್ ಹೆವಿ ಸಾಯಿಲ್. ಜರ ಹಲ್ಕ ಇದ್ರೆ ನೀವು ಒಂದೆರಡು ನೀರು ಕೊಟ್ಟರೆ ನಡೀತೈತೆ ಅದು.
ಹ್ಞೂ ಹ್ಞೂ
ಅಂದ್ರೆ ನೀರು ಬಿತ್ತಿರ ಬಿ ನಡೀತೈತಿ.
ತೇವಾಂಶ ಇರ್ಬೇಕಲ್ರಿ, ಎಷ್ಟಾಗಲಿ ಅದಕ್ಕೆ ಕಾಲು ನಾಟ್ಬೇಕು ಅವ್ರು
ಹಾಂ ಹ್ಞೂ
ಮಾಯ್ಚರ್ ಇರ್ಬೇಕಲ್ಲಿ.
ಅಷ್ಟೇ.
ಅದು ಅದು ನಿಮ್ಮ ಮಣ್ಣಿನ ಕೂಡ ಹಂಗೈತೆ ಅದು, ಬಟ್ ತಕತ್ ಇರ್ತೈತಿ
ಇರ್ತೈತಿ ಇರ್ತೈತಿ.
ಮತ್ತೆ ನಿಮ್ದು ಈ ಕಬ್ಬು ಕಡ್ದು ಹೋಗೋಣ ನೀವ್ರೇನ ಅದ ತಪ್ಲ ಸುಡ್ತೀರಿ?
ಹೇಳ್ತಾರೆ.
ಹ್ಞೂ
ಒಟ್ಟು ಸುಡಬೇಡ್ರಿ.
ಈ ಬಂದು ಬಂದು ಟ್ರೈನಿಂಗ್ ಎಲ್ಲ ಇಲ್ಲಿ ಬರ್ತಾರೆ.
ಇಪ್ಪತ್ತು ವರ್ಷ ನಾ ಒಟ್ಟು ಸುಡ್ಲಿಲ್ಲ. ನೀವು ಜರ ಮಣ್ಣು ತೆಳಗ್ ತೆಗ್ದ ಹತ್ರ ಜರ ಹಿಂಗ ಇದು ತೆಗೆದ್ರ ನಿಮ್ಗೆ ಏಕದಮ್ ಆ ಕಾಪುರ ವಾಸ.
ಹಾಂ ಹಾಂ ರೀ ಹಾಂ ರೀ ಹಾಂ ಹಾಂ
ನೀವು ವಾಸ ತಗೊಂಡ್ ನೋಡ್ರಿ, ವಾಸ ಹೆಂಗ್ ಬರ್ತೈತಿ ನೋಡ್ರಿ.
ಸರ್, ಡೈಲಿ ಡೈಲಿ ನೋಡ್ತೀರಿ ಸರ್ ರೀ.
ಹಾ, ಏಕದಮ್ ಸುಗಂಧ ನಿಮ್ಗೆ ಸೆಂಟ್ ಗತೆ ವಾಸ ಬರ್ಬೇಕು ಅದ್ರ.
ಹೌದು ಹೌದು ಹೌದು. ಇಲ್ಲ ನಮಗೆ ಸರ್ ಈಗ ನಾವು ಪ್ಲಾಂಟೇಶನ್ ಮಾ
ಬರ್ತೈತೆ
ಹಾಂ ಸರ್, ಪರ್ಫ್ಯೂಮ್ ಒಂದು ಟೈಪ್
ಹಾಂ ಪರ್ಫ್ಯೂಮ್ ಗತ್ಲೆ.
ನೋಡ್ರಿ.
ಹ್ಞೂ
ಆ ನಿಮ್ಮ ಕಾಪೂರ ಸುಡ್ತಾರಲ್ಲ,
ಹಾಂ ಹಾಂ
ಹೌದಲ್ಲ, ಹೌದು ಹೌದು. ನಮ್ಮಲ್ಲಿ ಏನು ಬರಂಗಿಲ್ಲ ಅದು.
ಹಾಂ
ಈ ಇಪ್ಪತ್ತು ವರ್ಷ ನಮ್ಮ ಮೆಹನತ್ ಐತಿ ಇದು. ಒಟ್ಟು ಏನ್ ಬಿ ಆಗಲ್ಲ ನೀವ್ರ ಇದ ಒಟ್ಟು ಸುಡುದಿಲ್ಲ ಅವ್ರು.
ಹಾಂ ಮುಂದೆ ಸರ್ ಇವ ಇಷ್ಟು ಸ್ಮೆಲ್ ಇಷ್ಟು ಐತ್ರಿ.
ನಾವ ಇಪ್ಪತ್ತು ವರ್ಷ
ಈಗ ನೀವು ರಾಸಾಯನಿಕ ಪೆಸ್ಟಿಸೈಡ್ ಇದು ಮಾಡಿದಾಗ ಇದನ್ನ ಸ್ಮೆಲ್ ಏನು ಕಡಿಮೆ ಆಗಂಗಿಲ್ಲ ಹಂಗೆ ಇರ್ತೈತೇನ್ರಿ?
ಏನ
ಈ ಪೆಸ್ಟಿಸೈಡ ಫಂಗಿಸೈಡ್ ಯೂಸ್
ಕೆಮಿಕಲ್ಸ್.
ಏನಾಗ್ತಿದೆ ಎಲ್ಲ ನಿಮ್ಮ ಕ್ಲೈಮೇಟ್ ಎಲ್ಲ ಬೇಕಾರಾಗೈತಿ.
ಮಾಡ್ತಿರಲ್ಲ ಕೆಮಿಕಲ್ಸ್ ರೀ. ಹಾಂ ರೀ
ಅಂದ್ರೆ ಪಾಪ್ಯುಲೇಷನ್ ಹೆಚ್ಚಾಗೈತಿ. ಏನು ಪಾಪ್ಯುಲೇಷನ್ ಏನಂತ ಇಂಗ್ಲೀಷ್ ಹಾಂ, ಜನಸಂಖ್ಯೆ ಇಲ್ಲ ನಿಮ್ದು ಎಲ್ಲ ಇದು ಬಿಗಡಾಕೈತಿ, ವಾತಾವರಣ
ಹಾಂ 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 ಹಾಂ
ವಾತಾವರಣ
ಕ್ಲೈಮೇಟ್.
ಹಾಂ
ಕ್ಲೈಮೇಟ್.
ಅದ್ರ ಸಲುವಾಗಿ ನೀವ್ರ ನಿಮ್ಮ ಟೈಮ್ಯಾಗ ಟೈಮ್ಯಾಗ ನಿಮ್ಗೆ ಸ್ಪ್ರೇ ಮಾಡ್ಲಕ್ಕೆ ಆಗ್ತೈತಿ.
ಹಾಂ
ಒಟ್ಟು ಇವು ಏಕದಮ್ ತಪ್ಪಲ್ ಸುಲು ಬೇಕು ಏಕದಮ್.
ಈ ಸರ್ ಈಗ ನಿಮ್ಮಲ್ಲಿ ಎಷ್ಟು ಸರಿ ಸ್ಪ್ರೇ ಅಂದ್ರೆ ನೀವು ಕಂಟಿನ್ಯೂ ಸ್ಪ್ರೇ ಅನಿವಾರ್ಯ ಅಷ್ಟೇ ಮಾಡ್ತೀರಾ ಸರ್? ನಾವು ಶೆಡ್ಯೂಲ್ ಪ್ರಕಾರ ಮಾಡಿರ್ತೀರಾ?
ನಾವ್ರ ಕೀಟನಾಶಕ ಬುರ್ಶಿನಾಶಕ ಇದ್ರದ ನಾಲ್ಕೈದ ಅಂದ್ರೆ ರೋಗ ಎಟ್ಟು ಬರ್ತೈತಿ ಅದ್ರ ಮ್ಯಾಗ ಡಿಪೆಂಡ್ ಐತಿ.
ಹಾಂ ರೀ. ಡಿಪೆಂಡ್ ಇರ್ತೈತಿ.
ಮೂರ್ನಾಲ್ಕು ನೂರು ಸ್ಪ್ರೇ ತಗೋದ್ರ ಇವೆಲ್ಲ ಚಲೋ.
ಹ್ಞೂ
ಈಗ ನಾವು ಸ್ಪ್ರೇ ತಗೊಲಾಗ್ತಿದ್ರೆ ಎಲ್ಲ ಈಗ ನಿಮಗೆಲ್ಲ ತಾಮಿರ ಹೆಚ್ಚು ಕಾಣ್ತೈತಿ.
ಹಾಂ ಹಾಂ
ಇವು ಯಾಕೆ ಚಲೋ ಇದಾವು?
ಹಾಂ ಹಾಂ ಹಾಂ
ಯಾಕಂದ್ರೆ ನಾವು ಸ್ಪ್ರೇಯಿಂಗ್ ಮಾಡ್ತೇವೆ.
ಈ ಸರ ಈಗ ನಿಮ್ಮದು ದೀಪ ಭಾಳ ನಾಲ್ ಬರ್ತಲ್ಲ ಸರ್. ಈಗ ಈಗ ನಮ್ಮಲ್ಲಿ ಮಾಡ್ತೀವಿ ನಾವೀಗ ಇಷ್ಟು ಸಣ್ಣ ಬರ್ತಾವ್ರಿ ಇದಕ್ಕೆ.
ಹ್ಞೂ
ಅಂದ್ರೆ ಈಗ ಇದು ಐತ್ರಿ, ಈಗ ಈ ಟೈಪ್ ಹಿಂಗೆ ಸಣ್ಣ ಬಂದ್ಬಿಡ್ತಾವ್ರಿ.
ಹ್ಞೂ ಆ ಬೀಜ ಮೇಲೆ ಭೀ ಫರಕ್ ಬೀಳ್ತೈತಿ.
ಈ ಮೂರು ತಿಂಗಳಿಂದ ನಿಮ್ಗೆ ಹಾಂ ರೀ.
ಹೆಂಗಾಗ್ತೈತಿ ನಿಮ್ಗೆ ಟಿಲ್ಲರ್ಸ್ ಹೆಚ್ಚು ಆಯ್ತರ, ಹೆಚ್ಚು ಟಿಲ್ಲರ್ಸ್ ಆಯ್ತು. ಈಗ ಇದ್ರಾಗ ಎಟ್ಟ ಎಂಟ ದಹ ಆಯ್ತು.
ಹ್ಞೂ
ಹ್ಞೂ ಇದ್ರಾಗ ಇಪ್ಪತ್ತು ಟಿಲ್ಲರ್ಸ್ ಆದ್ರೆ ಇದು ಜಾಡ್ ಬರೋದಿಲ್ಲ, ಸಣ್ಣ ಆಗೋದು.
ಹಾಂ
ಹ್ಞೂ ಇಲ್ಲಿ ಇಲ್ಲಿ ಸರ್ ಇಷ್ಟು ಟಿಲ್ಲರ್ ಅಂತೂ ಮೊದಲೇ ಬರಂಗಿಲ್ಲ ತಗೋರಿ ಇಲ್ಲಿ ನಮ್ಮಲ್ಲಿ. ಈಗ ಟಿಲ್ಲರ್ ಕಳ್ಕೊಂಡವ್ರು ಎಲ್ಲ ರೀ.
ಹ್ಞೂ ಟಿಲ್ಲರ್ಸ್ ಬರಕ ಆತ ಅಡವೆಗೆ ಬಿ ತಾಕತ್ ಬೇಕು ನಾವು.
ಬರ್ಬೋದು
ಹಾಂ, ತಾಕತ್ತಿಲ್ಲ ಇಲ್ರಿ.
ಹಾಂ,
ಇಲ್ಲ, ಈಗ ನಮ್ದು ಯೋಗ್ಯರಿ ಈಗ ನಾವು ಪ್ಲಾಂಟೇಶನ್ ಯಾವ ದಿವ್ಸನ್ಯಾಗ ಮಾಡ್ರೆ ನಾವು ಹಂಡ್ರೆಡ್ ಟನ್ ರೀಚ್ ಆಗುವಂತ ಸ್ವಲ್ಪ ಟೈಮಿಂಗ್ ಮೇಡಮ್.
ಟೈಮಿಂಗ್
ಹಂಡ್ರೆಡ್ಗೆ ನೀವು ಜುಲೈ ಆಗಸ್ಟ್ ಮಾಡ್ಬೇಕು.
ಇಲ್ಲ ಈಗ ಅಷ್ಟು.
ಹ್ಞೂ ಇಲ್ಲೇದ ಮುಂದೆ ಯಾರು ಮಾತಾಡ್ತಿದಾರೆ ಸುಳ್ಳು ಮಾತಾಡ್ತಾರೆ.
ಹಾಂ ಹಾಂ ಹಾಂ
ನಿಮಗೆ ದಿನ ಹೆಚ್ಚು ಸಿಗ್ತದೆ.
ಹೌದು ಹೌದು ರೀ.
ಹಾಂ
ಸರ್ ನಿಮ್ಮದು ಇಲ್ಲಿ ಎಷ್ಟು ಒಂದು ಯೂನಿಫಾರ್ಮ್ ಸೈಜ್ನಾಗ ಬರುತ್ತೆ ಸರ್ ಎಲ್ಲ.
ಮತ್ತು ಸರ್
ಹಾಂ
ಗಣಕಿ ಬೀಸ್ ಬರುತ್ತೆ ರೀ, ಕಬ್ಬು ಬಿ ಪಿಂಡ ಬರುತ್ತೆ, ಕಬ್ಬು ಗಣಕಿ ಬೀಸ್ ಬರುತ್ತೆ ರೀ, ಲಾಂಗ್
ಅಂದ್ರೆ
ಉಂಚು ಉಂಚು ರೀ.
ಹಾಂ ನಮ್ಗೆ ಹೆಂಗೆ ನೀವು ಯಾವಾಗ ಫೋರ್ಟಿ ಟೂ ಥೌಸಂಡ್
ಸ್ಟೆಮ್ ಎಲಾಂಗೇಷನ್ ಬರುತ್ತೆ.
ಹಾಂ,
ಟಾರ್ಗೆಟ್ ಇಡ್ತೀರಿ ಅವಾಗ ಸೈಜ್ ಹೆಚ್ಚು ಬರೋದಿಲ್ಲ, ಮೀಡಿಯಮ್ ಸೈಜ್ ಬರ್ತದೆ.
ಹಾಂ ಸರ್. ಹಾಂ
ಹಾಂ, ನೀವು ಥರ್ಟಿ ಥೌಸಂಡ್ ಅದ ಇದ್ರ ಅಂತ ಆ ಸೈಜ್ ಬರ್ತಿತ್ತು ಖರೆ, ಸಂಖ್ಯೆ ಕಮ್ಮಿ ಆಗ್ತಿತ್ತು ಅದು.
ಬರೋದು.
ಹಾಂ
ಅಲ್ಲಿ ಈಗ ಬೇರೆದವರು ಈಗ ಕಬ್ಬು ಬೆಳಿತಾರೆ ಸರ್, ಭಾಳ ಕಡೆ ನೋಡಿದ್ರೆ ಈಗ ಅವರು ಸೈಜ್ ಹಿಂಗೆ ಇಷ್ಟು ಇರಂಗಿಲ್ಲ ರೀ.
ಹ್ಞೂ
ಎಷ್ಟೋ ಮಂದಿ ಸಣ್ಣ ಕಬ್ಬು ಇರ್ತಾವೆ. ಈಗ ನಾವು ಇಲ್ಲಿ ಲೋಕಲ್ ನೋಡ್ಕೊಂಡು ಬೆಳಿತಾರೆಲ್ಲ ಸಣ್ಣ ಇರ್ತಾರಲ್ಲ ಹಂಗೆ ನಿಮ್ದು ಸ್ಟೆಮ್ ಇದು ಉದ್ದಿರ್ತದೆ, ಲಾಂಗ್ ಇರುತ್ತೆ ರೀ, ಮತ್ತು ಡಿಪ್ ಇರ್ತೈತೆ.
ಹ್ಞೂ ನಮ್ಗೆ ಯಾವಾಗ ಆದ್ರೆ ಬಂದ್ರೆ ಬಿ ಮತ್ತೆ ಹತ್ತು ವರ್ಷ ಬಂದ್ರೆ ಬಿ ನಮ್ಗೆ ಹೆಂಗೆ ಬೆಳೆ ಕಾಣ್ತದೆ.
ಹಾಂ ಈಗ
ಯಾಕಂದ್ರೆ ಕಂಟಿನ್ಯೂ ನಾವು ಕಬ್ಬು ತೆಗೆದು ಕಬ್ಬು ಮಾಡಲ್ಲ.
ಹಾಂ ರೀ.
ಮೂರ್ನಾಲ್ಕು ಬೆಳೆ ಆಯ್ತು ಒಂದು ವರ್ಷ ವಿಶ್ರಾಂತಿ ಕೊಡ್ತಾವೆ, ಆ ಥರ ಕಬ್ಬು ಮಾಡೋದಿಲ್ಲ.
ಹಾಂ ಸರ್.
ಆನ ನಾವು ವೈಟ್ ಗ್ರಬ್ ಹುಮ್ನಿ ಅಂತ
ಹ್ಞೂ ಹ್ಞೂ
ಹಾಂ ರೀ. ಹಾಂ ರೀ.
ಹುಮ್ನಿದ್ ಬಿ ನಮಗೆ ಪ್ರಾಬ್ಲಮ್ ಇಲ್ಲ.
ಹಾಂ
ಹಾಂ ಒಂದು ಈ ಕಳೆನಾಶಕದು ಅಂದಾಜು ಎಷ್ಟು ಸರಿ ಹೊಡ್ಸ್ಕೊತವ್ರಿ ಸರ್ ಇಲ್ಲಿ
ಅಂದ್ರೆ ತನ್ನಾಶಕ
ಹರ್ಬಿಸೈಡ್ಸ್.
ಹರ್ಬಿಸೈಡ್
ಸರ್ವಿಸ್ ಸೈಡ್ ಒಂದು ಎರಡು ಸರ್ತಿ ಆಗ್ತೀವಿ ನಮ್ಗೆ.
ಅಂದ್ರೆ ಯಾವ ಟೈಮಿಂಗ್ ಸರ್?
ಯಾಕಂದ್ರೆ ಈಗ ಆಳುಗಳು ಸಿಗಲ್ಲ, ಹೆಂಗಸರುಗಳು ಸಿಗಲ್ಲ.
ಹಾಂ, ಅದೇ ಎಲ್ಲ ಕಡೆ ಅದೇ ಪ್ರಾಬ್ಲಮ್ ಐತ್ರಿ.
ಮತ್ತು ಜರಿ ಸಿಕ್ಕರೆ ಬಿ ಈಗ ಹರ್ಯಾಗ ಎಟ್ಟ ನೌ ಧಾಕ್ ಬರ್ತಾರು,
ಹ್ಞೂ
ದೋನಕ್ಕೆ ಹೋಗ್ತಾರೆ ಮೈ ತೀನ್ ಸಾಡೆ ತೀನ್ಶೆ ರೂಪಾಯಿ ಈಗ ಅವ್ರಿಗೆ ತೆಗೆದು ಒಟ್ಟು ಮಾಡೋದು.
ಹ್ಞೂ ಹೌದು ಹೌದು ರೀ. ಮತ್ತು ಮತ್ತು ಅದು ಇನ್ನೊಂದು ಏನಾಗೈತೆ ರೀ?
ಒಟ್ಟು ನಾಲ್ಕು ತಾಸು ತೆಗ್ರ ಅದ್ರಾಗ ಒಂದು ತಾಸು ಕುಣ್ತಾರು, ಮೂರು ತಾಸು ತೆಗ್ರ ಸಾಡೆ ತೀನ್ಶೆ ರೂಪಾಯಿ ಅವ್ರು ಕೊಡ್ಬೇಕು ನಾವು.
ಹ್ಞೂ ಹ್ಞೂ
ಎಲ್ಲ ಕಡೆ
ಹಾಂ, ನಾ herbicide nineteen ninety three ಆವನ್ ಸುಟ ನಾವು ವಾಪರ್ಸ್ತೇವೆ.
ಹ್ಞೂ
ಖರೆ ಆ ಚುಲಿ ಐತೆ, ನಾ ಚುಲಿ ಇಲ್ಲ ಖರೆ ನಿರ್ವ ಇಲ್ಲ ನಮಗೆ.
ಹ್ಞೂ ನಿರ್ಭಯ ರೀ, ಎಲ್ಲ ಕಡೆ ಹಂಗೆ ಐತಿ.
ಹಾಂ, ಅಣ್ಣ ಅವ್ರು ಏನು ಮಾಡ್ತೇವೆ ಈಗ ಹರ್ಬಿಸೈಡ್ ಈಗ ನಾವು ಸ್ಪ್ರೇಯಿಂಗ್ ಮಾಡ್ತೇವೆ, ಅದ್ರ ಬದ್ಲಿ ನಾವ್ರ ಏನು ಮಾಡೋದ, ನೀವ್ರ ಗ್ರೀನ್ ಮ್ಯಾನ್ಯುವಲ್ ತಗೋದ, ಏನು ಗ್ರೀನ್ ಮ್ಯಾನ್ಯುವಲ್ ತಗೋದ,
ನೋಡ್ರಿ ಮಲ್ಕೊಡ್ರಿ, ನೀವು ಅವಾಗ ಹುಟ್ಟಿರಿ
ಹ್ಞೂ
ನೀವ್ರ ತಪ್ಲ ಸುಡೋದಿಲ್ಲ.
ಹ್ಞೂ
ಒಂದು ಮೂರ್ನಾಲ್ಕು ಸಾಲ ಕಬ್ಬು ತಗೋಣ ಒಂದು ವರ್ಷ ಇವ್ರು ಬಾಳಿ ಗಿಡ ಇಂಥದ್ದು ಮಾಡಬೇಕು.
ಹ್ಞೂ ಹ್ಞೂ
ಕ್ರಾಪ್ ರೊಟೇಷನ್
ಅಂದ್ರೆ ಅದೇನು ಅವ್ರ ತನ್ನಷ್ಟಕ್ಕೆ ಏನು ಹೊಡಿತೇವೆ ಅದೆಲ್ಲರೇ ಮೈನಸ್ ಮಾಡೋದು, ಈಕ್ವಲ್ ಮಾಡೋದು ಎರಡು.
ಹ್ಞೂ ಬಿಡ್ರಿ. ಹಾಂ ಹಾಂ ಹಾಂ
ಹಾಂ
ಸರ್. ಇದು ಕಟ್ ಆದ್ಮೇಲೆ ರೌದಿ ಇರುತ್ತಲ್ಲ ಸರ್, ರೌದಿ ಬಿಡ್ತೀರಿ ನೀವು, ರೌದಿ ಬಿಡ್ತೀರಲ್ಲ,
ಹ್ಞೂ ಎಲ್ಲ ಹಾಂ
ಮಲ್ಚಿ.
ಹ್ಞೂ ಮಲ್ಚ್ ಮಲ್ಚ್
ಆಮೇಲೆ ಅದ್ರಾಗ ಕಡ್ಲೆ ಹೆಂಗ್ ಬೆಳಿತೀರಿ ನೀವು?
ಅದ್ರಾಗ ಈ ಪವರ್ ಟಿಲ್ಲರ್ ಐತಲ್ಲ, ಪವರ್ ಟಿಲ್ಲರ್ ಮೊದಲು ಮಟ್ ದಾಂಡ್ಗೆ ಟ್ರ್ಯಾಕ್ಟರ್ ಐತೆ, ಅದ್ರ ಮ್ಯಾಗ ರೋಟೋವೇಟರ್ ಹೊಡೆದ.
ಹಾಂ ಹಾಂ ಹಾಂ
ಪುನಃ ಸಣ್ಣ ಟ್ರ್ಯಾಕ್ಟರ್ ಐತೆ, ಅದ್ರಲ್ಲೇ ರಿವರ್ಸ್ ಹೊಡೆದ. ಮತ್ತೆ ಸೈಟ್ಲೆ ಅದ್ರ ಮ್ಯಾಗ ಮಣ್ಣು ಮುಸ್ತೈತಿ, ಮತ್ತೆ ಹೊಸ ಸಾಲ ಏನ್ ಬೀಳ್ತೈತೇನಿಲ್ಲ ಅಲ್ಲಿ ಕಡ್ಲಿ ನೂರ ಇದು ಮಾಡಿ ತಗೋದು,
ಹಾಂ
ಜರ ಮೈಸೂರು ಅಷ್ಟೇ ಕೊಡ್ತಾರೋ ಮುಂದೆ ಅವ್ರು ನೀರು ಬರಂಗ.
ಟೋಕನ್ ಮಾಡಿ ತಗೋದು.
ಬೋ ಬೋಲ್ರಿ
ಹಾ, ಟೋಕನ್ ಮಾಡೋದು ಕಡ್ಲಿ.
ಹ್ಮ್
ಟೋಕನ್ ಅದು ಒತ್ತು ಇದು ಇರ್ತದೆ.
ಹ್ಮ್ ನನ್ನ ಕಡೆ ವಿಡಿಯೋ ಐತೆ ನೋಡ್ತೇನೆ.
ಸಾಲಿನಾಗ ಹಾಕೋದನ?
ಹ್ಮ್
ಎಟ್ ಬಿ ರೌಂದ್ ಇರ್ಲಿ, ಏನು ಪ್ರಾಬ್ಲಮ್ ಬರಲ್ಲ.
ರಾವದಿ ಮುಚ್ಕೋತದ ಒಳಗಿದ್ರಾಗ. ಇಲ್ಲಿ ಸಾಲು ಗುಮ್ ಮಾಡಿರ್ತಾರಲ್ಲ, ಇದ್ರಾಗ ಮುಚ್ಕೋತ.
ಮಾಡಿ ನಾವು ಸದಕ ಹಾಕಿದ್ವಿ, ಹಂಗೆ ಹಾಕಿದ್ವಿ.
ನಾವು ಹಂಗೆ ಮಾಡಿದ್ವಿ, ಅದ ಪ್ಲಸ್ ಆಗಿ ನಮ್ಗೆ.
ನಿಮಗೆ ತೋರಿಸ್ತೇನಲ್ಲ ಒಂದು.
ಯಾಕೆ ನಮ್ದು ಇತ್ರಲ್ಲ ಕಡ್ಲಿ ನೋಡಿಲ್ಲ ನೀವು, ಹತ್ತು ಹತ್ತು ಕ್ವಿಂಟಲ್ ಆಗ್ಯಾವ ಎಕರೆದಾಗ ಕಡ್ಲಿ ಇದೆಲ್ಲ ಹಾಕಿದ್ದು ನಮ್ದಿತ್ಲ ಕಡ್ಲಿ ರೋಗ ಫೋಟೋ ಹಾಕೀನ್ರಿ.
ಮತ್ತೆ ಇನ್ನೊಂದು ಇಂಟರ್ ಕ್ರಾಪ್ ನಡ್ಬಾರ್ಕ ಈಗ ಹಾಕಿರ ಇಳುವರಿ ಕಮ್ಮಿ ಆಗ್ತೈತ್ರಿ, ಏನು ಅದಕ್ಕೇನು ತೊಂದ್ರೆ ಇಲ್ಲ.
ನಿಮ್ದು ಟಾರ್ಗೆಟ್ ಇದೈತಿಲ್ಲ, ನಾ ಏಳು ಸಾವಿರ ಏಳು ಫೂಟ್ ಎಂಟು ಫೂಟ್ ಮಾಡ್ರಿ ಬಿ ನಾವು ಒಟ್ಟು ಇಂಟರ್ ಕಾಪಿ ಹೋಗ್ತಾವಲ್ಲ.
ಹಾಂ ಹಾಂ ರೀ.
ಯಾನಾರ ಇದಕ್ಕ ಗೊಬ್ಬರ ಯಾನ್ ಹಾಕ್ತೇವೆ ಎಲ್ಲ ಇತ್ಕಕ್ ಸಿಗ್ಬೇಕು.
ಹಾಂ
ಇಂಟರ್ ಕ್ರಾಪ್ ಮಾಡ್ರ ಅಲ್ಲಿ ನಿಮ್ದು ಮೈನಸ್ ಆಗೋದು.
ಇಲ್ಲಿ ಮೇನ್ ಪಾಯಿಂಟ್ ಇದು ಐತೆ.
ಆಯ್ತು ರೀ.
ಒಂದ್ ಮಿನಿಟ್ ನೋಡ್ರಿ,
ಮತ್ತೆ ಹೌದು, ಮತ್ತೆ ಅಲ್ಲಿ ತಗೊಂಡು ಹೋಗೋದ್ರಲ್ಲ ಸರ್.
ಹ್ಞೂ
ಹಾಂ ಸರ್, ಹಾಂ
ಡೈರೆಕ್ಟ್ ಈಗ ರೋಟಾವೇಟರ್ ಹೊಡಿದ ಹೊಡಿದ್ರಿ, ಈಗ ರೋಟಾವೇಟರ್ ಹೊಡಿರಿ,
ಹ್ಞೂ
ಇಲ್ಲಿ ಪೋರ್ಟಲ್
ಇದಾಯ್ತಾ? ಹಾಂ, ಇದು ರೋಟಾವೇಟರ್ ಆಯ್ತು. ಈಗ ಪವರ್ ಟಿಲ್ಲರ್ಲಿ ಹಾಂ ಈಗ ಪುನಃ ಆ ಸಣ್ಣ ಟ್ರ್ಯಾಕ್ಟರ್ ಇರ್ತಿದ್ದಿಲ್ಲ ಇದರಲ್ಲಿ, ಇದರಲ್ಲಿ ರಿವರ್ಸ್ ಹೊಡಿಬೇಕು. ಇದು ವೇಸ್ಟ್ ಪವರ್ ಇದ್ರ ಮ್ಯಾಗ ರೋಟಾವೇಟರ್ ಹೊಡೆದ್ರೆ ಅದು ಅದು ಎಲ್ಲಾರ ಒಂದು ಇದ್ರ ಮ್ಯಾಗ ಹೋಗ್ತೈತಿ.
ಹಾಂ ಖಾಲಿ ಆಗೋದು ಪೌಡ್ರ್ ಮಾಡ್ಲಿಕ್ಕೂ ಈ ಟೈಪ್ ಮಾಡಿ ನಡೀತದೆ ನಂಗೆ ಹತ್ರಲ್ಲ.
ಹಾಂ, ಸಲ್ಲಾಗಿ ಬೀಳ್ತೈತಿ. ಹಾಂ, ನಡೀತೈತಿ ಹಂಗೆ ಬಿ. ಖರೆ ಪೌಡರ್ ಮಾಡ್ರೆ ಚಲೋ.
ಹಾಂ
ಸರ್ ಏನಾಗ್ತೈತ್ರಿ, ಪೌಡರ್ ಮಾಡ್ಲಿಲ್ಲ ಅಂದ್ರೆ ರೀ ಈ ದೊಡ್ಡ ಟ್ರ್ಯಾಕ್ಟರ್ ಇರ್ತಾರಲ್ಲ
ಹಾಂ ಹಾಂ
ಹಾಂ, ಪುನಃ ಅದ್ರಾಗ ಕಡ್ಲಿ ಹೆಂಗೆ ಬಂದೈತಿ
ಅವ್ರಿಗೆ ಸಮಸ್ಯೆ ಆಗ್ತೈತಿ, ಸ್ಲೋ ಆಗೈತಿ.
ಹಾಂ ಸ್ಲೋ ಆಕೈತಿ.
ನೋಡ್ರಿ.
ಹೌದು ನೋಡಿ.
ಹ್ಞೂ ಹ್ಞೂ ಹ್ಞೂ
ಈ ಟೋಕನ್ ಮಾಡೋದು ಕಡ್ಲಿ. ಹಾಂ ಹಾಂ ಹಾಂ,
ಕೈಲಿ ಟೋಕನ್ ಅಂದ್ರೆ ಒಂದ್ಸಲ
ಹ್ಞೂ
ಒಂದ್ ಎರಡು ಸರ್ತಿ ಆ ಥರ ಆ ಥರ ಏನಾಗ್ತೈತಿ ನಿಮ್ದು, ಇದು ಬೆಳೆ ಬಿ ಆಗ್ತೈತಿ.
ಎರಡು ನೈಟ್ ಐತ್ರಿ.
ಮತ್ತೆ ಕಡ್ಲಿ ತೆಗಿ ಟೈಮಿಗೆ ಇದು ಎಲ್ಲ ಈ ಥರ ಒಳಗೆ ನೀರು ಹೋಗಿ ಇದು ಎಲ್ಲ ಕೊಳ್ತು ಹೋಗ್ತೈತಿ.
ಎಲ್ಲ ಕೊಳ್ತಿರ್ಬೇಕ್ರಿ.
ಹಾಂ ಹೌದು ಹೌದು, ಭಾಳ ಚಲೋ ಆಗೈತೆ ಅದು.
ಅದು ನಿಮ್ಗೆ ಎಕ್ಸ್ಟ್ರಾ ಫಾಯ್ದಾ ಐತೆ.
ಕಡ್ಲಿ ಇಳುವರಿ ತಕ್ಕೋತ್ರಿ ನಾ ಅದನ್ನ ಮುಚ್ಚಿ ಬಿಡ್ತೀರಿ ಏನ್ರ ಮಾಡಿ?
ಹಾಂ ಹಾಂ, ಕಡ್ಲಿದ ಬೆಳೆ ಸುಲಿ ಥರ ತಗೋದು,
ಮುಚ್ಬೇಕ್ರಿ.
ತಗೋ.
ಮುಚ್ಚೋದು ನೀವು ನಾದ್ ಮಾಡಬೇಡ್ರಿ.
ಹ್ಮ್ ಹ್ಮ್
ಮೊದಲು ಅದ್ರ ರೊಕ್ಕ ಆಗಲಿ. ಇಲ್ಲ ಒಂದ್ ಎಕರೆಗೆ ಎಟ್ಟು ಒಂದು ಚೀಲ ಆಗೋದೈತಿ, ಆ ಟೈಮಿಗೆ ನೀವು ಡೈರೆಕ್ಟ್ ನೇಗಲ್ ಹೋಗಿ ಹೊಡೆದ್ರೆ ನಡಿತೈತಿ.
ಹ್ಮ್ ಬರೋಬ್ಬರ.
ಸರಿದ್ರಿ, ಇದು ಎರಡು ಫೂಟ್ ಡಿಸ್ಟೆನ್ಸ್ ಇಟ್ಟಿರಲ್ಲ ಸರ್ ರೀ, ಒಂದು ಫೂಟ್ ಒಂದ್ ಇಟ್ಟಾರ ರೀ.
ಹ್ಮ್
ಈಗ ಹತ್ತು ತಗೊಳಕತ್ತವ್ರಿ, ಐದು ತಗೊಂಡ್ರ ರೀ, ಒಂದ್ರೊಳಗೆ ಐದು ತಗೊಳ್ರಿ.
ಅಲ್ಲಿ ನಮ್ಮಲ್ಲಿ ಸರ್ ಚಿಲ್ಲರ ಎಷ್ಟು ನಿಮ್ಮಂಗೆ ಆಗಂಗಿಲ್ಲ ರೀ.
ನಿಮ್ಮ ಅಡವ್ಯಾಗ ತಾಕತ್ತಿಲ್ಲ ಅಂದ್ರೆ ನೀವು ದೀಡ್ ಫುಟ್ ಮ್ಯಾಗ ತಗೋರಿ, ಒಂದ್ ಫುಟ್ ಭಾಳ ಸನಿ ಆಗ್ತೈತಿ.
ಕಾರಣ ಏನು, ಅದಕ್ಕೆ ಏನು ಎಫೆಕ್ಟ್ ಏನಾಗತ್ತೆ ರೀ?
ನೀವು ಬೇಕಾ ಒಂದೇನಾಗೋದು ನಿಮ್ಗೆ ಆಗಿ ಹೆಚ್ಚು ಹತ್ತೋದು.
ಹ್ಞೂ
ಎಷ್ಟು ನೀವು ರೇಟ್ ಫುಟ್ ಮಾಡ್ತೀರಿ?
ಈಗ ನಾಲ್ಕೂವರೆ ಮಾಡ್ತೀವಿ ರೀ.
ನಾಲ್ಕೂವರೆಗೆ ನಿಮ್ಗೆ ಹೇಳ್ತೀನಿ ಅಲ್ಲಿ ಆಗ್ತೈತಿ.
ದೇಡ್ ಫುಟ್.
ದೀಡ್ ಫುಟ್ ಇಟ್ಟನು ಅಷ್ಟೇ ಸಂಖ್ಯೆ ಕೂತಿಲ್ರಿ, ಮತ್ತೆ ಕುಂಡ್ರಂಗಿಲ್ಲ.
ಹ್ಞೂ ಕುಂಡಾನಿಲ್ರಿ, ಸಂಖ್ಯೆ ಕುಂಡಾನಿಲ್ರಿ, ಅದನ್ನ ಅಂತಾನೆ ಬಂದೈತ್ರಿ.
ಒಂದ್ ಫುಟ್ ಗಾರ ಕುಂಡ್ರದ
ಇಟ್ಟಾಗಿ ಒಂದು ಎಕರೆಗೆ ಹೋಗೋದು ನಿಮಗೆ, ನಿಮ್ದು ಕಾಸ್ಟ್ ವಾಡ ಇದಾಗ್ತೈತಿ, ಹೆಚ್ಚು
ಹಾಂ
ಖರ್ಚು ಆಕೈತಿ
ಖರ್ಚಾಗೋದಿಲ್ಲ.
ದುಡ್ಡು ವೇಸ್ಟ್ ಆಕತಿ ಅಂದ್ರೆ
ಹೆಂಗ
ಆಗಲಿ ಆಗಲಿ ಕರೆ ರೀ.
ಆಗ
ಇದಕ್ಕಂದು ಇವು ಚಿಲ್ಲರ್ ಬರಂಗಿಲ್ಲರಲ್ಲ,
ಹಾಂ, ಅದು ಸಮಸ್ಯೆ ಐತ್ರಿ.
ಎಷ್ಟು ಸರಿ, ಎಷ್ಟು ಬೇಕು ನಿಮಗೆ? ಎಷ್ಟು ಬೇಕು ಟಿಲ್ಲರ್ ಬಿಟ್ಕೊ ಬರುತ್ತೆ.
ಬರಂಗಿಲ್ಲ ರೀ. ಎಲ್ಲ ನೋಡಿ ನೋಡೋಣ
ಏ ಬರಂಗಿಲ್ರಿ, ಹೆಚ್ಚು ಸರ್ ಬರ್ತಾವು ಎಲ್ಲ ಸತ್ ಹೋಕ್ಕಾವ್ರಿ.
ಯಾಕಂದ್ರೆ ಜಮೀನೆಲ್ಲ ಹೊಸ ಬರೋದ್ರಿ, ಹೊಸ ನೆಲ
ನಿಮಗ ಸಾಡೆ ಚಾರ ಮತ್ತೆ ದೀಡ್ ಫುಟ್ ಮ್ಯಾಗ ಮಾಡ್ರೆ ಏಳು ಆರು ಏಳು ಟಿಲ್ಲರ್ ಆದ್ರೆ ಬಿ ಸಾಕಾಗ್ತದೆ.
ಹಾಂ
ಹ್ಞೂ
ಆರ ಏಳು
ಅಂದ್ರೆ ನಮ್ದೊಂದು ವಿಚಾರ ರೀ, ಆರು ಏಳು ನಮ್ದು ಬರ್ತೈತ್ರಿ. ಬಟ್ ರೀ ನಾವು ಒಂದ್ ಹಾಂ
ಆಟ ಎಂಟು ಸನಿ ಮಾಡ್ತೀರಿ, ಮುಂದೆ ಅದ್ರಂದ ಕಬ್ಬು ಎಲ್ಲ ಅನ್ನಾಂಶ ತಿಂದು ಸತ್ತು ಹೋಗ್ತಾವ ಭಾಳ.
ಸಣ್ಣ ಸಣ್ಣ
ಸಾತು ಹೋಗುತ್ತೆ. ಹಾಂ, ಅಂದ್ರೆ ಅವ್ರ ಏನತ್ತಾರ್ರಿ, ಎಷ್ಟು ಬೇಕು ಅಷ್ಟ ತಗೊಳತ್ತಾರ್ರಿ ಅವ್ರು.
ಅಂದ್ರೆ ಹಾಂ ಸರ್ ಬಗ್ಗೆ ಅಂತ ತಗೊಂಡ್ರಿ, ಒಂದಕ್ಕೆ ಒಂದಕ್ಕೆ ಮೂರ ತಗೊಂಡ್ರಿ, ಎರಡು ಕೋಡಿ ಆರು ಆಗ್ತೈತ್ರಿ.
ಮೊದಲ ತಗೊಳ್ಳೋದು ಅಷ್ಟೇ, ಮುಂದೆ ಹೋಗಿ ಸಾಯೋ ಏನದ ಅವ್ನು ಹಿಡಿಯಬೇಡ್ರಿ ಅಂತಾರ ಅವ್ರು.
ಹಂಗೆ ಮಾಡ್ರೆ ನಡೀತಿತ್ತು ಖರೆ, ನಿಮ್ಗೆ ಎಲ್ಲ ಕಾಸ್ಟ್ ಆಡುತ್ತದ.
ಹ್ಮ್
ಕಾಸ್ಟ್ ಆಯ್ತು.
ಹಾಂ
ಖರೆ ಸಂಖ್ಯೆ ಕುಂಡ್ರ ಕರಿಬೇಕಲ್ಲ, ಮತ್ತೆ ನಾವು ಪಾಸ್ ಆದ್ರೆ ಆಯ್ತು ಏನಾರು ಮಾಡಕಬೇಕಾಗಿತ್ತು
ಅಂದ್ರೆ ಇದು ರೂಟ್ ಕಾಂಪಿಟೇಷನ್ ಇದು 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 ಒಂದೇ ಇದ್ಕೊಂಡ ಸುತ್ತಿರೋ ರೂಟ್ ಏನ್ ತಗೋತಿತ್ತಲ್ರಿ, ಇದ್ರೊಳಗೆ ನಡ್ಕೊಂಡ್ ಕೂರ್ಸಿ ಅದು ರೂಟ್ ಸ್ವಲ್ಪ ಪೋಷಕಾಂಶ ಹೋಗ್ತೈತಿ, ಇದು ತಗೋತೈತಿ, ಈಜಿ ಆಗ್ತೈತಿ,
ಹಂಗೆ ಮಾಡಿ ನೋಡ್ರಲ್ಲ, ಹಂಗೆ ಮಾಡಿ ನೋಡ್ರಿ.
ಸರ್ ಒನ್ ಮಿನಿಟ್ ಸರ್. ರೂಟ್ ರೂಟ್ ಸರ್ ಅಲ್ಲಿಂದ ಎಷ್ಟು ಎಷ್ಟು ಫೂಟ್ ಅಡಿ ತನಕ ಬರುತ್ತೆ ಇದು?
ಅದು ಗೊತ್ತಿರ್ಬೇಕು ಈಗ ಒಂದು ಬಂದಿರ್ಬೇಕು.
ಸರ್. ಸೇವಟಿ ಈ ಈ ಟೈಪ್ ಇವು ತಳಿ ಅಂತಲ್ಲ, ಎಲ್ಲಿ ತನಕ ರೂಟ್ ಇವು ಇವು ಎಲ್ಲಿ ಎಲ್ಲಿ ಇರ್ತಾರೆ ಇವು?
ಜೀವಂತ ಸರ್.
ಎಷ್ಟು ಮಂತ್ ತಕ ರೀ? ಏನು ಟೆನ್ ಮಂತ್ ಅಷ್ಟು ಅಲ್ಲಿ ಮೈನಸ್ ಎಲ್ಲಿ ಎಲ್ಲಿಂದ ಸ್ಟಾರ್ಟ್ ಆಗ್ತಾರೆ?
ಇಲ್ಲಿ ರೂಟ್ ಶ್ಯಾಂಶಿಸ್ ಹೋದಾನ ರೂಟ್ಗಳು ಭಾಳ ದೂರ ಹೋಗೋದಿಲ್ಲ. ಅತ್ರ ಸಣ್ಣ ನಿಮ್ಗೆ ದೋನ್ಶೆ ಪಾಸಟ್ ಅದ ಮಾಡ್ರೆ ರೂಟ್ ಹೆಚ್ಚಾಕ ಹೋಗ್ತೀವಿ.
ಹಾಂ ಹಾಂ
ಅದು ಎಲ್ಲಿ ಮಟ್ಟ ದೂರ ಹೋಗ್ಬೋದತ್ರಿ ಎಷ್ಟು ಫೂಟ್
ಹಾಂ, ದೋನ್ಶೆ ಪಾಸಟ್ ಒಂದು ಒಂದು ವರ್ಷ ನಾವು ಪೈಪ್ ಲೈನ್ ತೆಗೆದು ನಡ್ದಿತ್ತು. ದೋನ್ಶೆ ಟೂ ಸಿಕ್ಸ್ ಫೈವ್ ನವ್ರು ಹಚ್ಚಿದ್ದು. ನೆಲದಾಗ ಮೂರು ಫುಟ್ ತಕ ನಾವು ತೆಗ್ದಿದ್ದು ಸರ್.
ಹ್ಞೂ ಅಲ್ಲಿ ಬೇರೆ ಸರ್.
ಅಡಿದ ಫುಟ್ ತಕ ಅದ್ರದ್ದು ಬೇರ್ ಬಂದಿತ್ತು.
ಭೂಮಿಗೆ ರೀ?
ಭೂಮಿಗೆ ವೈಡ್ ವೈಡ್ ಎಷ್ಟಾಗಿತ್ತು ಸರ್?
ಹಾ, ಗೊಂಬೆ ಶಾಸಿ ದೋಸೆ ಪಾಸಟ್ ಶಾಸಿದವ್ರಿಗೆ ಆಟ ಬರೋದಿಲ್ಲ.
ಹ್ಞೂ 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 ಈ ಕಡೆ ಹಿಂಗೆ ರೀ
ವೈಡ್ ವೈಡ್ ಎಷ್ಟು ಬಂದಿದೆ ಸರ್?
ಆಯ್ತು, ಇತ್ತಾಗ ಒಂದು ಇತ್ತಕರ ಬರ್ತದೆ.
ಅದು ಅಷ್ಟೇ ಬಂದಿತ್ತು.
ಹ್ಮ್, ಅದು ಅಷ್ಟು ಬರೋದನ್ನರ್ಲೆ.
ಅಂದ್ರೆ ಟೂ ಸಿಕ್ಸ್ ಫೈವ್ ರೀ, two six five ಅಂದ್ರೆ ಅಗಲಿಗೆ ಎಷ್ಟು?
ಹ್ಮ್ two six five ಭರ್ಪೂರ್ ಬರ್ತೈತಿ. ಟೂ ಸಿಕ್ಸ್ ಫೈವ್ ಹೆಂಗ ಅದಕ್ಕೆ ಪೇಕ್ಷೆ ಇದು ಊಟ ಕಮ್ಮಿ ಮಾಡ್ತಿತ್ತು ಖರೆ, ಆ ಥರ ಬರ್ಬರ್ ಇದು ಉತ್ಪಾದನೆ ತೆಗಿತಿ. ಅದು ಊಟ ಹೆಚ್ಚು ಮಾಡಿದ್ವಿ.
ಈಗ ಇನ್ನೊಂದು ಕಬ್ಬು ಎಷ್ಟು ಎಷ್ಟು
ಹ್ಞೂ ಹ್ಞೂ
ನಿಮ್ಮ ಅಡವ್ಯಾಗ ಏನ ಅನ್ನಾಂಶ ಇಡುದಿಲ್ಲ ಅದು
ತಿಂಗಳು ಐತೆ ರೀ
ಹ್ಞೂ ಹ್ಞೂ ಹ್ಞೂ
ದೋಸೆ ಪಾಸಟ್.
ಸರ್? ಇವ್ರಿ ಮನ್ನಿ
ತಿಂದಿದ್ದಕ್ಕೂ ಇಳುವರಿ ಕೊಡಂಗಿಲ್ಲ ಅಂದಂಗೆ ಆತ್ರಿ ಅದು, ಇಳುವರಿ ಕೊಡಂಗಿಲ್ಲ ಅಂದಂಗೆ ಆತು.
ಹಾಂ ಹಾಂ, ಇತ್ತಕ್ಕೆ ಸಮಯ ಒಂದು ನೂರು ಹತ್ತು ಚೀಲ ಹೋಗಿದ್ರಿ.
ಹ್ಞೂ
ದೋಸೆ ದೋಸೆ ಪಾಸಟ್ಗ ಹತ್ತು ಚೀಲ ಹೋಗಿದ್ರಿ. ಹಾಂ, ಇದಕ್ಕೆ ಹಾಂ
ಹ್ಞೂ ಹ್ಞೂ
ಈಗ ರೀ ಇವ್ ಸರ್ ಇವ್ರದ್ದು ಮನ್ನಿ ಹಿಂಗೆ ಜರ ಹಡ್ಡಿ ನೋಡಿದ್ರಿ, ಎಷ್ಟು ಎಷ್ಟು ತಿಂಗಳ ಕಬ್ಬು ನಿಮ್ದು?
ಅದು ಹತ್ತು ತಿಂಗಳು ರೀ.
ಹತ್ತು ತಿಂಗಳ ಕಬ್ಬಿಗೆ ರೀ ಹಿಂಗೆ ನಡ್ಬರ್ಕ್ ಹಡ್ಡಿ ನೋಡಿದ್ರಿ, ಆ ರೂಟ್ ಎಲ್ಲ ಮೈನಸ್ ಆಗ್ಲತ್ತಿದ್ರು ರೀ, ಅಂದ್ರೆ ಡ್ಯಾಮೇಜ್ ಆಗ್ಲತ್ತಿದ್ರು ಎಲ್ಲ ರೀ. ಅಂದ್ರೆ ಹೆಂಗಂದ್ರೆ ಇಲ್ಲಿ ಅದಕ್ಕೆ ನಾವು ಕೇಳಿದ್ವಿ ರೀ, ಎಷ್ಟು ತಿಂಗಳು ಎಷ್ಟು ತಿಂಗಳ ತನಕ ಇವು ರೂಟ್ ಚಲೋ
ಡೆಡ್ ಆಗತ್ತಿದೆ
ರೋಡ್ ಶೇವರ್ತಾಗ ಚಲೋ ಇರ್ತಾವೆ, ಏನು ಪ್ರಾಬ್ಲಮ್ ಇಲ್ಲ.
ಇರ್ತಾವೆ ಅಂದ್ರೆ ಅಂದ್ರೆ ನಮ್ಮ ಅಡವಿಗೆ ನಾವು ಅದನ್ನ ಎಷ್ಟೇ ತಿಂಗಳು ಕಾಯ್ಬೇಕನ್ನೋ ಒಂದು ವಿಚಾರ ಮಾಡತ್ತೀವಿ ರೀ.
ಈ ಸರ್.
ಈ ಹ್ಞೂ ಹ್ಞೂ
ಇವ್ರದ್ದೊಂದು ಟೆಕ್ನಿಕ್ ಇರ್ತದೆ ರೀ. ಮೂರ
ಮತ್ತೆ ಅದ್ರ ಮ್ಯಾಗ ತಾಂಬೀರ ಹೆಚ್ಚು ಬೀಳ್ತೈತೆ ಅದ್ರ.
ಹಾಂ ಹಾಂ
ಹೌದು ಹೌದು.
ಟೂ ಸಿಕ್ಸ್ ಫೈವ್
ಹೌದು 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 ರೀ.
ಎಲ್ಲ ಕಡೆ ಇದೆ.
ಹ್ಞೂ
ಸರ್ ಇದು ಕೊಯಿಮುತ್ತೂರ್ಗೆ ಮತ್ತು ಪಾಡೆಗಾಂವ್ಗೆ ಏಯ್ಟಿ ಸಿಕ್ಸ್ ಏನು ಡಿಫ್ರೆನ್ಸ್ ಇದೆ ಸರ್?
ಹಾಂ,
ಪಾಡೆಗಾಂವ್ಗೆ ಮತ್ತು ಕೊಯಿಮುತ್ತೂರ್ದು ರೀ.
ನಾನು ಎಲ್ಲ ಒಂದ. ಈಗ ಕೊಯ್ಮುತ್ರಗೆ ಏನು ಮಾಡ್ತಾರೆ, ಈಗ ಟಿಶ್ಯೂ ನಿಮ್ಗೆ ಮಾಡಿ ಕೊಡ್ತಾರೋ, ಪಾಡೆಗಾವ್ಗೆ ಟಿಶ್ಯೂ ಮಾಡ್ತಾರೆ ನಂಗೆ ಅನ್ಕೊಂಡಿಲ್ಲ. ಅರೆ ಏತಿ ಅದು ಬೀನ್ಸ್ ಪಾಡೆಗಾವ್ಗೆ ಏನೋ ಕೊಡ್ತಾರೆ ಅವ್ರು.
ಹ್ಞೂ ಬಟ್ ಈ ಟಾರ್ಗೆಟೆಡ್ ಮಾಡೋದಂದ್ರೆ ಕೊಯಿಮುತ್ತೂರು ಚಲೋನ ಪಾಡೆಗಾಂವ್ ಅಂತಂದ್ರೆ ಚಲೋ ಸರ್ ಟಾರ್ಗೆಟ್?
ನೀವು ಯಾವ್ದು ಬಿ ತಗೋರಿ, ಇದ್ರ ನಿಮ್ಮ ಊರಾಗ ಸಾದಾ ಬೀನ್ಸ್ ಇರ್ರಿ, ಹಿಂಗೆ ಇದೇನೈತಿಲ್ಲ ಹಿಂಗೆ ಬೀಳ್ಬೇಕು, ಹಡ ಇರ್ಬೇಕು ತಪ್ಪು.
ಹ್ಞೂ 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 ಹ್ಞೂ
ಮತ್ತೆ ನಿಮ್ಗೆ ಇದು ಏಕದಮ್ ಹೆಲ್ತಿ ಬೇಕು.
ಡೀಪ್ ಈಗ ಟೂ ಸಿಕ್ಸ್ ಫೈವ್ ಆದ್ರೆ ಇವು ಕಡವ ಇರ್ತಾರ ಆ ತಳಿಗಳು,
ಹ್ಞೂ ಹ್ಞೂ
ಅವು ಕಡವ ಇರ್ತಾವ್ರಿ ಯಾವತ್ತೇನು.
ಇದಷ್ಟೇ ಹಿಂಗಿರ್ತೈತಿ ರೀ.
ಇಲ್ಲಿ ಈ ಥರ ಸುಧಾ ಚಾನ್ಸಿಜರು ಬತ್ತಿದಾಗ ಬಿ ನೂರು ಬಿ ಎಸ್ I ಕುಣದಂತಂದ್ರೆ ಅವತ್ತ ಏಕದಮ್ ಹಿಂಗೆ ಕಡಾನ ನಿಂದಿರ್ತಾವೆ ಅಪ್ಪಲ.
ಹ್ಞೂ
ಮತ್ತೆ ಗಣಕಿ ಸಣ್ಣ ಬೀಳ್ತಾವು. ಮತ್ತೆ ನಿಮಗೆ ಟೇಲರ್ಸ್ ಭಾಳ ಬರ್ತಾವ ಹತ್ರ. ಒಂದ್ ಇದ್ರಾಗ ಈಗ ಪಾಂಚ್ ಬೈ ದೋನ್ ಐತಿ, ಹತ್ತು ಬೇಕಾದ್ರೆ ಹತ್ತ ತೀಸ್ ಚಾಳೀಸ್ ಹಿಂಗೆ ಬರ್ತದೆ. ಪುನಃ ಎಲ್ಲ ನಿಮ್ಗೆ ಸಂಖ್ಯೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತದೆ.
ಸರ್ ಹತ್ತು ವರ್ಷದಿಂದ ಡ್ರಿಪ್ಪೇ ಇದೆ ಸರ್.
ಹಾಂ ಹಾಂ ದೋನ್ ಹಜಾರ್ ಚೌದಾಗ ತೊಗೊಂಡೆ ನಾವು ಅದೇ ಇದ್ದೇನೆ.
ಸರ್ ಬ್ಲಾಕೇಜ್ ಇದು ಆಗ ಅದು ಆಗ್ತಾ ಇರೋದಕ್ಕೆ ಏನು ಮಾಡ್ತೀರಿ ಸರ್?
ಇಲ್ಲ, ಸಲ್ಫ್ಯೂರಿಕ್ ಆಸಿಡ್ ಅದ ಬಿಡ್ತೇವೆ.
ಇದಕ್ಕೂ ನಡಿ ಈಗೂ ಬಿಟ್ಟಿರಿ ಏನು ಬಿಡ್ಲಿ ನಡೀತಿ ಈ ಟೈಮ್ದಾಗ ರೀ?
ಬಿಟ್ಟು ನಾವು ಇದು ಮಾಡ್ತೇವೆ, ಸ್ಟಾರ್ಟ್ ಮಾಡ್ತೇವೆ.
ಹಾಂ ಹಾಂ ಎಷ್ಟು ಕೆ ಜಿ ಬಿಡ್ಬೇಕಾಯ್ತು ಸರ್ ಪರ್ ಎಕರ್?
ಎಷ್ಟು ಒಂದು ಎಕರೆಗೆ ಮೂರ್ನಾಲ್ಕು ಕಿಲೋ, ಮೂರ್ನಾಲ್ಕು ಲೀಟರ್,
ಸ್ವಲ್ಪ ರೀ. ಆಮೇಲೆ ಸರ್ ಎಷ್ಟು ಲೀಟರ್ ಡೈಲ್ಯೂಟ್ ಮಾಡೋದು ರೀ?
ಒಂದು ಒಂದು ಲೀಟರ್ದಾಗ ಅದ.
ಸರ್.
ಹಾಂ, ಅದು ಫಾಸ್ಫರಿಕ್.
ಅದ್ರ ಕೂಡ ಮತ್ತೆ ಮಿಕ್ಸಿಂಗ್ ನಡೀತೇನ್ರಿ ಎನ್ ಪಿ ಕೆ?
ಏನು ಮಾಡೋದು ಮತ್ತೆ? ಇಲ್ಲಾಂದ್ರೆ ನೀವು ಒಂದು ಚಲೋ ಪೈಪ್ ತಗೋದ, ಅದ್ರಾಗ ಇದೆಲ್ಲ ಹಾಕಿ ಮಾಡ್ರೆ ಅದೆಲ್ಲ ಪೇಕ್ಷೆ ಚಲೋ.
ಹಾಂ
ಹ್ಞೂ
ಒಂದು ಚಾಳಿಸ್ ಪನ್ನಾಸ್ ಅದ್ ಎಲ್ಲ ಪೇಕ್ಷೆ ಭಾರಿ.
ಹಾಂ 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 ಹಾಂ
ಇದ್ರಾಗ ಏನಾಗ್ತೈತಿ, ನೀರು ಹೆಚ್ಚಾಗ್ತೈತಿ, ಮತ್ತು ಸಲ್ಫ್ಯೂರಿಕ್ ಆಸಿಡ್ ಪ್ರಮಾಣ ಕಮ್ಮಿ ಆಗ್ತೈತಿ.
ಹ್ಞೂ ನಾವು ಪಾಸ್.
ಇವ್ರ ಆ ಪೈಪ್ದಾಗ ಮಾಡ್ರೆ ಎಲ್ಲ ಕ್ಲೀನ್ ಆಗಿ ಹೋಗ್ತೈತಿ.
ಹಾಂ ಸರ್,
ಅದ್ರಾಗ ಬರೀ ಆಸಿಡ್ ಹಾಕ ಅಟ್ಟ ಹಾಕ್ಬೇಕು ಏನು ನೀರನ್ನು ಮಿಕ್ಸ್ ಮಾಡ್ಬೇಕ್ರಿ?
ನೀರು ಮತ್ತೆ ನುಸ್ತಾ ಆಸಿಡ್ ಹೆಂಗೆ ಎಲ್ಲ ಸುಟ್ಟು ಹೋಗಿತ್ತು.
ಬರ್ರಿ ಹೇಳಿ ಬರ್ರಿ
ಅವು ನಾವ್ ಏನ್ ಮಾಡ್ತೀವಿ ಗೊತ್ತೇನ್ರಿ, ಈಗ ಈಗ ಹೋಗದ ಈ ಎತ್ತಲೆ ಎತ್ತಿಲೆ ಇದನ್ನ ತಂದು ಮಾಡ್ತಾರ್ರಿ.
ಮಾತ್ರಲೇ ಬರ್ತಿದ್ಲಿ, ಎತ್ಲಿ ಬಂದು ಬರ್ತೈತಿ.
ಹಾ, ಅಂದ್ರೆ ಈ ಹಡ್ಡೆ ಇವ್ರದ್ದು ಇರ್ತಾರೆ, ಹಡ್ಡೆ ಕುಡ್ಬೇಕು ಹಿಂಗೆ ಅಂತಂದ್ರೆ ರೂಟ್ ಮ್ಯಾಲ ಇರ್ತೈತಿ, ನಡಿತೈತಿ ಅಂತ ನಾ ಏನಿ. ಮತ್ತೆ ಈಗ ಫುಲ್ ಅರ್ಥಿಂಗ್ ಅಪ್ ಮಾಡಾಕರಿ ಮ್ಯಾಲ ಹಾಕ್ತೀರಿ, ಅವಾಗ ಯಾಕ ಕೆಳಗ ಹಾಕ್ತಿವ್ರ ಕೇಳಾಕತ್ತೀನಿ.
ಹಾಂ ಹಾಂ ಗಾಗನ್ ಮಾಡೋಣ ಟೆಂಟಿವ್ ಒಂದ್ ಡೇಗ ಹಡ್ಡಿ ಹಾಕ್ತಾವ.
ಮ್ಯಾಲ ಒಯ್ಯಂಗಿಲ್ಲ.
ಹಾನ್ ರೀ,
ಹಾಂ ಪುನಃ
ಈಗ ಮ್ಯಾಲ ಒಗದ್ರ ಆತ್ರಲ್ಲ.
ಪುನಃ ಮ್ಯಾಲೆ ಒಗದ್ರ ಬಿ ಅದ್ರ ಮ್ಯಾಗ ಮಣ್ಣು
ಹಾಂ ಹಾನ್ ರೀ,
ಹಾಂ ಹಾಂ
ಮಣ್ಣು ಬೀಳ್ತೇವೆ ನಾವು, ಅದೇನು
ಹಾಂ
ಮಣ್ಣು ಬೀಳ್ಬೇಕ್ರಿ.
ಹೋಗುದು ಅದೆಲ್ಲ ಅದಕ್ಕೆ ಸಿಗ್ತೈತಿ.
ಹಾಂ ಅದ ರೀ, ಹಾಂ ಅದನ್ನ ಅದನ್ನ ಕೇಳಾಕತ್ತೀರಿ
ಆ
ಹಾಂ, ಅದು.
ನಾನು.
ಟೈಮಿಗೆ ಹಡ್ಡಿ ಹೋಗೋದು ಅಂದ್ರೆ ಯಾಕ ಜರ ಜರ ಅದು ಅದ್ರ ಮ್ಯಾಗ ಮಣ್ಣು ಬಿ ಬೀಳ್ಬೇಕು, ಜರ ಜರ ಈ ಥರ ಒಳಗೆ ಬಿ ಜರ ಮಣ್ಣು ಹೋಗ್ಬೇಕು.
ಹಾಂ ಹಾಂ ರೀ, ಹ್ಞೂ ಹಾಂ ಹಾಂ ರೀ.
ಸರ್ ಹತ್ತಿನ ಮುಂದೆ ಎರಡು ಸೈಡ್ ಹಾಕ್ತೀರಾ, ಒಂದೇ ಸೈಡ್ ಹಾಕ್ತೀರಾ?
ಏ ಒಂದು ಸೈಡ್ ಒಂದ್ ಸೈಡ ಮತ್ತೆ ದುಸರಾ ಟೈಮಿಗೆ ಈಗ ಮೈಕ್ರೋನ್ಯೂಟ್ರೆಂಟ್ ಆ ಸೈಡ್ ಹಾಕಿ ಹಾಕಿ ಆ ಬಿದ್ದ ಆ ಕಡೆ ಮಣ್ಣು
ಇದು ಕಿಚಿ ಕಡೆ ಅದ ಕಡೆ ಹಿಂಗೆ ತೊಗೊಂಡು ಸರ್. ಸರ್ ಇದು ಜಿಂಕ್
ಸರ್. ಮ್ಯಾಕ್ರೋ ಮತ್ತು ಮೈಕ್ರೋ ಮಿಕ್ಸ್ ಮಾಡಂಗಿಲ್ಲ ಸರ್?
ಇಲ್ಲ.
ಮಿಕ್ಸ್
ಒಂದು ಹದಿನೈದು ದಿನ ಫರಕ್ ಇಡೋದ. ಈಗ ಈ ಟೈಮಿಗೆ ನಾ ಏನು ಮಾಡೋನು, ಈ ಕಡೆ ಎನ್ ಪಿ ಕೆ ಹಾಕ್ತಿತ್ತು, ಹದಿನೈದು ದಿನ ಈ ಕಡೆ ಅಂತ ಮೈಕ್ರೋನ್ಯೂಟ್ರೆಂಟ್ ಹಾಕ್ತಿತ್ತು.
ಇದು ಸಿಕ್ಸ್ಟಿ ಫೈವ್ ಡೇಸ್ ಆವಾಗ ರೀ.
ಹ್ಞೂ
ಸರ್ ಒಂದು ಟೈಮಿಂಗ್ ಈಗ ಈಗ ಹಬ್ ಹಬ್ ಕೊಡ್ತಾರಲ್ಲ ಸರ್, ಫಸ್ಟಕ್ಕೆ ಲೇಬರ್ ಎಷ್ಟು ಆಗ್ತದೆ ಸರ್?
ಇದು ಒಂದು ಟೈಮ್ ಇದು ಮಾಡ್ಲಾಕ ಎರಡು ಸಾವಿರ ತಗೋದು ಒಂದು ಎಕರೆ ಮುಚ್ಚಿ ಕೊಡ್ಲಾಕ ಇವ್ರು ಇದು ಸುರುವಾದಿಗೆ ಹಡ್ಡಿ ಹಡ್ಡಿ ಮಾಡ್ಲಕ್ ಬಿ ಎರಡು ಸಾವಿರ ಎರಡು ಸಾವಿರ ತುರ ಬಿದ್ರ ಸ್ಟಾಪ್ ಆಗ್ತೈತಿಲ್ಲ ಅಲ್ಲಿ.
ಎರಡು ಸಾವಿರ.
ಆ ಅಡ್ಸಲಿ ಕಬ್ಬಿಗೆ ಹೆಂಗ ತುರ ಲೇಟ್ ಬೀಳ್ತೈತಿ.
ಹಾಂ, ಲೇಟ್ ಆಗತ್ತೆ.
ಹಾಂ, ಲೇ ಎಷ್ಟು ತುರ ಲೇಟ್ ಆಟ ಅದ್ರ ವಾರ್ಡ್ ಚಾ ಚಾಲೂನೇ ಇರ್ತೈತಿ.
ಇಲ್ಲಿ ನಾವು ಸೈಂಟಿಸ್ಟ್ಗಳು ಈಗ ಅವರು ಅಗ್ರಿಕಲ್ಚರ್ ಏನು ಹೇಳ್ತಿರ್ತಾರಲ್ಲ ರೀ, ಇ ಸಿ ಜಾಸ್ತಿ ಇದ್ದ ಜಮೀನುಗಳಿಗೆ ಹತ್ತಿ ಸಾಲ ಇಡ್ರಿ, ಮತ್ತು ದಿವ್ಸ ಕಡಿಮೆ ಕೊಟ್ಟು ಮಾಡಿದ್ರೆ ಹತ್ತಿ ಇಡ್ರಿ. ಈಗ ಮುಂದೆ
ಏನು ಎಲ್ಲ ಸೈಂಟಿಫಿಕ್ ಯಾವ ಪುಸ್ತಕದಿಂದ ಅಷ್ಟ ತಿಳಿತೈತಿ, ಅಡ್ಗಂದ ಎಷ್ಟು ತಿಳಿತೈತಿ ಅವ್ರಿಗೆ. ಕಬ್ಬಿದ್ರೆ ಉತ್ಪಾದನೆ ಕಮ್ಮಿ ಆಗ್ತೈತಿ. ನಾ ಏನೋ ನಮ್ಮಲ್ಲಿ ಕಬ್ಬು ಬೀಳ್ತೈತಿ ನಾನು ಹಂಡ್ರೆಡ್ ಟನ್ ಹೋಗ್ತೀನಿ. ಇಲ್ಲಿ ನೀವು ಕಬ್ಬು ಕಟ್ಲಿ, ನಾವ್ರ ಕಬ್ಬು ಕಟ್ಟಲ್ಲ, ನಾವ್ರ ಕಬ್ಬು ನಮ್ದು ಬೀಳ್ತೈತಿ ಆನಂದ್ ನಮ್ಮಲ್ಲಿ ರೈತಗಳು ಹಿಂಗೆ ಖಡ ನಿಂದಿರ್ತಾವ.
ಅಂತ ಶಾಸ್ತ್ರನೀಯ ಅವ್ರಿಗೆ ಎಲ್ಲನೂ ಗುರುತಾಗ್ತೈತಿ ಹಿಂಗೆ.
ಹ್ಞೂ.
ಇಲ್ಲಿ ಕಬ್ಬು ಬೀಳೋದು ನಿಮ್ದು ಹಂಡ್ರೆಡ್ ಟನ್ ಕಬ್ಬು ನಿಮ್ಗೆ ಕಡ ನಿಂದ್ರೋದಿಲ್ಲ.
ಚಾಳಿಸ್ ಹಜಾರ್ಕಿಂತ ಹೆಚ್ಚು ಇಡ್ಬೇಕೇನೋರ್ಲೆ ಒಂದು ಎಕರೆಗೆ?
ಚಾಳಿಸ್ ಹಜಾರ್ ಲೆವೆಲ್ ಇಟ್ರಿ ಭೀ ನಡೀತದೆ.
ಕಟ ಅಷ್ಟೇ ಅಷ್ಟೇ ಬೀಳ್ತಾವನ್ರಿ?
ಯಾವ ಟೈಪ್ ಗೊಬ್ಬರ ಕೊಡ್ಬೇಕದೇನು ಸ್ವಲ್ಪ ಮಾಹಿತಿ ಸಿಗ್ತಾನೆ?
ಹಾಂ
ಸ್ಟಾರ್ಟಿಂಗ್ ತಳಗೊಬ್ಬರ ಹಿಡ್ಕೊಂಡ್ರಿ, ಯಾವ ಟೈಪ್ ಗೊಬ್ಬರ ಕೊಡಬೇಕು ಅನ್ನೋದೇನು ಮಾಹಿತಿ ಸಿಗ್ತಾನೆ ನಮ್ಮ ಕಡೆ?
ಹಾಂ ಈಗ ನಾ ನಿಮಗೆ ಎಲ್ಲ ನಾವು ವಾಟ್ಸಪ್ ಮೇಲೆ ಎಲ್ಲ ಕೊಡ್ತೇನೆ. ಈಗ
ಹಾಂ ರೀ.
ನಿಮಗೆಲ್ಲ ಶೆಡ್ಯೂಲ್ ಕೊಡ್ತೀನಿ ನಾವು ವಾಟ್ಸಪ್ ಮೇಲೆ.
ಒಂದು ಕೊಡ್ರಿ ಸರ್, ಅಲ್ಲಿ ಅಂದ್ರೆ ನಾವು ಯೂಟ್ಯೂಬ್ದಾಗ ಒಂದು ಸ್ವಲ್ಪ ಹಾಕ್ತೀವಿ, ಒಂದು ಸ್ವಲ್ಪ ಹೇಳ್ರಿ ನಮಗೆ.
ಅಂದ್ರೆ ಡೈರೆಕ್ಟ್ ಕಬ್ಬು ಮಾಡೋ ಟೈಮ್ಗೆ ಡೈರೆಕ್ಟ್ ಕಬ್ಬು ಮಾಡೋ ಟೈಮ್ಗೆ ಗೊತ್ತು ನೂರು ಎರಡು ಬ್ಯಾಗ್ ಡಿ ಎ ಪಿ ತಗೋರಿ.
ಹ್ಞೂ ಹ್ಞೂ
ಮತ್ತು ಸಸ್ಯ ಹಚ್ಚೋ ಟೈಮ್ಗೆ ಒಟ್ಟು ಬೇಸಲ್ ಡೋಸ್ ಕೊಡಬೇಡ್ರಿ ನೀವು.
ಹ್ಞೂ.
ಹಾಂ ಹಾಂ
ಸಸ್ಯ ಹಚ್ಚಿ ಇಪ್ಪತ್ತೊಂದು ದಿನಲೇ ಅಂತ D A P urea potash ammonium sulphate ಇದು ಕೊಟ್ಟರೆ ನಡೀತೈತಿ.
ಹಾಂ.
ಅಂದ್ರೆ ಸರ್ ಇನ್ನೊಂದು ಏನಾಗ್ತೈತಿ ರೀ, ನಮ್ಮ ಕಡೆ ರೀ ತಿಪ್ಪಿಗೋ ಕಥ ಜರ ಸಿಗಂಗಿಲ್ಲ ತಕ್ಷಣ ಹಂಗೆ ಮಾಡ್ತಿರ್ತಾರಲ್ಲ ಸರ್. ಕಮ್ಮಿ ಇದ್ದಾರು ನಾವು ಯಾ ಕಂಪಲ್ಸರಿ ರಾಸಾಯನಿಕ ಎರಡು ಚೀಲ ಡಿ ಎ ಪಿ ಹಾಕಬೇಕ್ರೆ, ತಿಪ್ಪಿ ಜರ ಕಡಿಮೆ ಹಾಕಿರ್ಲು ಕಡಿಮೆ ಹಾಕ್ಬೇಕು ಅನ್ನೋದು ಏನೈತ್ರಿ ಅದು?
ನಿಮ್ಮ ಬಾಳೆ ಗಿಡ ಅದ ಮಾಡಿದಿದ್ರ ಒಂದು ತೀಸ್ ಚಾಳೀಸ್ ಟಕ್ಕೆ ಕಡಿಮೆ ಗೊಬ್ಬರ ನೂರು ಹಾಕಿರ್ ಭೀ ನಡೀತೈತಿ.
ಹಾಂ
ಖರೆ ಕಂಟಿನ್ಯೂ ಕಬ್ಬು ಮಾಡಿ ಕಬ್ಬು ಮಾಡ್ತೀರಿ, ಅದು ಏನು ಎನ್ ಪಿ ಕೆ ಅದು ಅದು ಕೊಡ್ಬೇಕಾಗ್ತೈತಿ.
ಹಾಂ. ಅಂದ್ರೆ ನಾವು ಕಂಟಿನ್ಯೂ ಮಾಡೋದು ಅಂದ್ರೆ ಆರ್ಗ್ಯಾನಿಕ್ ಕಾರ್ಬನ್ ಕಡಿಮೆ ಇದ್ದವರು ಜಾಸ್ತಿ ರಾಸಾಯನಿಕ ಹಾಕ್ಬೇಕ್ರು ಏನ ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ಇದ್ದವ್ರು ಒಟ್ಟು ಜಾಸ್ತಿ ಹಾಕ್ಬೇಕು ಹಿಂಗೇನ?
ಹಾಂ, ಹಂಗೆ ಅನ್ನೋದಿಲ್ಲ ನನಗೆ.
ಹ್ಞೂ
ನೀವು ಒಟ್ಟಿನವರು ಕಬ್ಬಿಗೆ ವಿಶ್ರಾಂತಿ ಇಲ್ಲ.
ಹ್ಞೂ
ಕಬ್ಬ ತೆಗೆದು ಪುನಃ ಮತ್ತೆ ಲಗೇಜ್ ಎರಡು ಮೂರು ತಿಂಗಳದಾಗ ಲಗೆ ನೆಗಲ ಹೊಡೆದು ಮತ್ತೆ ಕಬ್ಬು ಮಾಡ್ತೀರಿ. ಹಂಗೆ ಹತ್ತು ಹತ್ತು ಇಪ್ಪತ್ತು ಇಪ್ಪತ್ತು ವರ್ಷ ಆಯ್ತು.
ಹ್ಞೂ
ಆ ಇದ್ರಾಗ ನಿಮಗೆ ಜರ ಎನ್ ಪಿ ಕೆ ಜರ ಹೆಚ್ಚು ಕೊಡೋ ನಿರ್ವಾಹ ಇಲ್ಲ ಅಲ್ಲಿ.
ಹ್ಞೂ
ನೀವು ಒಟ್ಟು ಒಂದು ಮೂರ್ನಾಲ್ಕು ಬೆಳೆ ಕಬ್ಬಿನ ಒಂದು ನಾಲ್ಕು ಬೆಳೆ ತೆಗೆದು ಒಂದು ವರ್ಷದವ್ರು ನೀವು ವಿಶ್ರಾಂತಿ ಕೊಟ್ರಿ ಅಂದ್ರೆ ಇನ್ನೂರು ಎನ್ ಪಿ ಕೆ ಒಂದು ಚಾಳೀಸ್ ಪರ್ಸೆಂಟ್ ಕಮ್ಮಿ ಮಾಡಿರಿ ಭೀ ನಡೀತೈತಿ.
ಹಾಂ ಹಾಂ. ನಾವು ನಮ್ಮಲ್ಲಿ ಏನು ಚರ್ಚೆ ಮಾಡ್ತಿದ್ವಿ ರೀ ಸರ್, ತಳಗ ಆರ್ಗ್ಯಾನಿಕ್ ಜಾಸ್ತಿ ಕೊಟ್ರೆ ಅಷ್ಟೇ ಜಾಸ್ತಿ ನಾವು ರಾಸಾಯನಿಕ ಜಾಸ್ತಿ ಹಾಕೊಳಕ್ ನಡಿತೈತಿ. ಮತ್ತು ತಳಗ ಆರ್ಗ್ಯಾನಿಕ್ ಕೊಡಂಗಿಲ್ಲ ಅಂದ್ರೆ ಅದು ಅನಾವಶ್ಯಕ ಕೊಟ್ಟು ಉಪಯೋಗ ಇಲ್ಲ ಅಂತ ನಾವು ಹಿಂಗೆ ವಿಚಾರ ಮಾಡ್ತಿರ್ತೀವಿ.
ಆರ್ಗ್ಯಾನಿಕ್ ಹೆಚ್ಚು ಇದ್ರೆ ನಿಮ್ದು ಉತ್ಪಾದನೆ ಹೆಚ್ಚು ಬರೋದು.
ಹಾಂ
ಇವರೆಲ್ಲ ಆರ್ಗ್ಯಾನಿಕ್ ಮೇಲೆ ಡಿಪೆಂಡ್.
ಹಾಂ
ಆರ್ಗ್ಯಾನಿಕ್ ಎಷ್ಟು ಹೆಚ್ಚ ಅಷ್ಟು ನಿಮ್ಮ ಅಡವೆಗೆ ಹೆಚ್ಚು ತಾಕತ್ತು.
ಹಾಂ. ಅದನ್ನ ನಾವು ರಾಸಾಯನಿಕ ಹೆಚ್ಚು ಮಾಡ್ಕೊಂಡ ಇನ್ನೂ ನಾವು ಜಾಸ್ತಿ
ನಿಮ್ದು ಆರ್ಗ್ಯಾನಿಕ್ ಹೆಚ್ಚಿದ್ರೆ ರಾಸಾಯನಿಕ ಕಡಿಮೆ ಹೋಗಿದ್ರೆ ಭೀ ಏನಾಟ ಭಾಳ ಚಲೋ ಬರ್ತಿತ್ತು ಅದು.
ಬರುತ್ತೆ.
ಹಾಂ
ಅಂದ್ರೆ ನಾವು ಏನು ವಿಚಾರ ಮಾಡ್ತಿರ್ತೀವಿ ಅಂದ್ರೆ ಈಗ ಆರ್ಗ್ಯಾನಿಕ್ ಜಾಸ್ತಿ ಐತಿ, ಇದ್ರಾಗ ಮತ್ತೆ ರಾಸಾಯನಿಕ ಜಾಸ್ತಿ ಮಾಡ್ಕೊಂಡು ಇನ್ನಷ್ಟು ಇಳುವರಿ ಹೆಚ್ಚು ಬರ್ತೈತಿ ಹಿಂಗೆ ವಿಚಾರ ಮಾಡ್ತೀವಿ.
ಹಾಂ ನಿಮ್ಗೆ ಹೆಚ್ಚು ನಿಮ್ಮ ಟಾರ್ಗೆಟ್ ಇದ್ರೆ ಜರ ನಿಮ್ಗೆ ಎನ್ ಪಿ ಕೆ ಹೆಚ್ಚು ಮಾಡ್ಲಿಕ್ಕೆ ಕೊಡ್ಲಕ್ಕ ಆಗ್ತೈತಿ.
ಹಾಂ ಹಾಂ ಹಾಂ. ಮತ್ತು ಈಗ ತಳದಾಗ ನಾವು ಆರ್ಗ್ಯಾನಿಕ್ ಕಡಿಮೆ ಇರ್ತೈತಿ, ನಾವು ಸಿಕ್ಕಂಗೆ ಹಾಕಬೇಡ್ರಿ, ಮತ್ತಟ್ಟ ಈ ಕಡೆ ಸಿಗ್ತೈತಿ ಅಂತ ನಾವು ಹೇಳ್ತಿರ್ತೀವಿ ಬೇರೆ.
ಹ್ಞೂ
ಸರ್, ಒಂದು ನೂರು ಟನ್ ಟಾರ್ಗೆಟ್ ರೀ, ಒಂದು ಎಕ್ರೆಗೆ ಎಷ್ಟು ಖರ್ಚು ಬರ್ಬೋದು ಅಂತೀರಿ?
ನಿಮ್ಗೊಂದು ಲಾಕ್ ರೂಪಾಯಿ ಖರ್ಚು ಬರ್ತೈತಿ.
ಒಂದು ಲಕ್ಷ.
ಎಲ್ಲ ನೇಗಲ ಎಲ್ಲ ಹೆಚ್ಚಾಗೈತಿ ಇಲ್ಲ ರೇಟ್ ಎಲ್ಲ.
ಹಾಂ, ಎಲ್ಲ ರೇಟ್ ಹೆಚ್ಚು.
ನೇಗಿಲ ಎರಡು ಸಲ ಹೊಡಿತೀರೇನ್ರಿ?
ಎರಡು.
ಎರಡು ಸಲ ಅಂದ್ರೆ ತಳದಾಗ ಏನ ಗಟ್ಟಿ ಪವರು ಎರಡನೇ ಸ್ವಲ್ಪ
ನೇಗಲ ಎರಡು ಸರ್ತಿ ಹೊಡಿಬೇಕು, ಒಂದು ಸಬ್ ಸಾಯಿಲರ್ ಹೊಡಿಬೇಕು ನೀವು.
ಯಾವಾಗ ಹೊಡಿತೀರಿ ಸರ್ ನೇಗಿಲ? ಎರಡು ಸಲ ಯಾವಾಗ?
ಒಂದು ಕಡೆ ಒಂದು ಕಡೆ.
ಇಲ್ಲ, ಯಾವಾಗ ಯಾವಾಗ?
ಹಾಂ, ನೀವು ಯಾವಾಗ ಕಬ್ಬು ಕಡ್ದು ಹೋಗ್ತೈತಿ ಅದ್ರ ಮ್ಯಾಗ ಡಿಪೆಂಡ್ ಇದೆಯಲ್ಲ.
ಈ ಕಬ್ಬು ಹೋದ್ಮೇಲೆ ಸರ್ ಚಿಲ್ಲರ ನೀವು ಕಡ್ಲಿ ಅದು ಹಿಂಗೆ ಎಲ್ಲ ಹೆಂಗೆ ತಗೋ ತೆಗೆದು ನೀವು ನಮ್ಗೆ ಮತ್ತೆ ಪುನಃ ನಮ್ಗೆ ಏಪ್ರಿಲ್ದಾಗ ಕುಲ್ಲ ಹೊಡಿತೈತ್ರಿ. ಅವಾಗ ಏಪ್ರಿಲ್ದಾಗ
ನೀವು ಹೆಂಗ್ ಬಿ ಅಡ್ಜಸ್ಟ್ ಮಾಡ್ಕ್ರೆ ಎರಡು ಸರ್ತಿ ನೇಗಲು ಬೇಕು.
ಒಂದ್ ಹೊಡೆದಿಂದ ಎಷ್ಟು ತಿಂಗಳು ಬಿಡ್ತೀರಿ ನೀವು? ಎಷ್ಟು?
ಆ ಡಿಪೆಂಡ್ ಮ್ಯಾಗ ಐತಿ ಅಲ್ಲ. ನಿಮ್ದು ಮಾರ್ಚ್ ಏಪ್ರಿಲ್ದಾಗ ಇದ್ರ ಮಾರ್ಚ್ ತಿಂಗಳದಾಗ ಕ ನಿಮ್ದು ಕಬ್ಬು ಕಡ್ದು ಹೋಗಿದ್ದಿತ್ತರ ನೀವು ಮೇ ತಿಂಗಳ ತಕ ಮಾರ್ಚ್ ಏಪ್ರಿಲ್ ಮೂರು ತಿಂಗಳದಾಗ ಎರಡು ಸರ್ತಿ ನೇಗಲು ಹೊಡಿಬೇಕು. ಜಾನ್ವರಿ ಫೆಬ್ರವರಿದಾಗ ಫೆಬ್ರವರಿದಾಗ ಕಬ್ಬು ಕಡ್ದು ಹೋಗಿದೆ ಅಂತ ತಿಳಿದ್ರಿ. February March February March April May ನಾಲ್ಕು ತಿಂಗಳದಾಗ ಅಂದ್ರೆ ಒಂದು ಎರಡು ಎರಡು ತಿಂಗಳ ಒಟ್ಟು ವಿಶ್ರಾಂತಿ ಕೊಡೋದು. ನೆಗಲು ಹೊಡೆದ ಒಂದು ಎರಡು ತಿಂಗಳು ವಿಶ್ರಾಂತಿ ಕೊಡೋದು. ಪುನರ್ ರೋಟಾವೇಟರ್ ಹೊಡೆದ ಒಮ್ಮೆ ಹಿಂಗೆ ನೇಗಲು ಹೊಡೆದ್ರೆ ಒಮ್ಮೆ ಹಿಂಗೆ ಹೊಡೆದ.
ಅದು ಯಾಕೆ ಸರ್ ಎರಡು ಸಲ ಎಲ್ಲರೂ ಒಂದೇ ಸಲ ಹೊಡಿದಾರಲ್ಲ, ಏನು ಡಿಫ್ರೆನ್ಸ್?
ಯಾಕಂದ್ರೆ ನಿಮ್ದು ಈಗ ಎಷ್ಟು ಲಾಗನ ಮತ್ತು ಕೊಡವ ಇದೆಲ್ಲ ಎಷ್ಟು ವರ್ಷ ಆಡ್ವಿ ಆಡ್ವ್ಯಾಗ ಕಬ್ಬಿರ್ತೀವಿ, ಮೂರು ಮೂರುವರೆ ಸಾವಿರ ಹೋಗ್ತೀವಿ.
ಹ್ಞೂ.
ಹಾಂ, ಮತ್ತು ಅದು ಬೇರೆ ಎಷ್ಟು ಗುಮ್ ತಕ ಹೋಗ್ತೈತಿ ನಿಮ್ಮ ಅಡವಿಗೆ ಬೇಕು.
ಎಷ್ಟು? ಹಾಂ.
ಈಗ ಒಮ್ಮೆ ಹಿಂಗೆ ಹೊಳೆ ಸಿಗತೈತಿ ರೀ, ಒಮ್ಮೆ ಹಿಂಗೆ ಹೊಳೆ ಸಿಗತೈತಿ. ಆದ್ರೆ ಈ ಮೇ ಒಮ್ಮೆ ಒಣಗ್ತೈತಿ, ಆ ಮೇ ಒಮ್ಮೆ ಒಣಗ್ತೈತಿ.
ಪ್ಲಸ್ ಒಮ್ಮೆ ಹಿಂಗೆ ಹೊಡೆದ್ರೆ
ನಿಮ್ಮ ಅಡವ್ಯಾಗ ನೀವು ನಡಿತನ ಒಟ್ಟು ಒಂದು ಹತ್ತು ಪೌಲ್ದರಿ ನಡೆದ್ರೆ ನಿಮಗೆ ಇದಾಗಬೇಕು, ಇಟ್ಟು ಅಡವಿ ತಯಾರಿ ಆಗ್ಬೇಕು.
ಹ್ಞೂ.
ಬ್ರೆಡ್.
ಹಾ.
ಮತ್ತು ಒಂದು ಒಂದು ಸಬ್ ಸಾಯಿಲರ್ ತಂದ್ರೆ ಅದನ್ನ ಹೊಡಿಬೇಕಂತ ಅಂದ್ರೆ ಸರ್ ಎರಡನೇ ಟೈಮ್ ಹೊಡಿದ್ರೆ
ಹೊಡೆದಿಂದ
ನಿಮ್ ಬ್ಲ್ಯಾಕ್ ಹೆವಿ ಸಾಯಿಲ್ ಇದ್ರ ಶುರುವಾತಿಗೆ ಮೊದಲು ಸಬ್ ಸಾಯಿಲರ್ ಹೊಡೆದ, ಹಾ ಹಾ.
ಹ್ಞೂ ರೀ. ಆಮೇಲೆ ಮೇಲೆ.
ನೆಗಲಿನ ಹೊಡೆದಿಂದ ಏನು ಅವಶ್ಯಕತೆ ಇಲ್ಲ?
ಹಾ?
ನೆಗಲಿ ಹೊಡೆದಿರ್ತೇವಲ್ಲ ಸಬ್ ಸಾಯಿಲರ್ ಏನು ಬೇಕಾಗಿಲ್ಲ.
ಹಾ, ಮೊದಲು
ಮೊದ್ಲೇ ಹೇಳ್ತಾರೆ.
ಬೇಕು ಬೇಕು, ಅದ ಬೇಕು, ಅದೇ ಬೇಕು ನಮಗೆ.
ಈಗ
ಯಾಕಂದ್ರೆ ಇವಾಗ ತಲೆ ಒಂದು ಇರ್ತಾ ಇರುತ್ತೆ,
ಯಾಕಂದ್ರ ನಿಮ್ಗೆ ಇಪ್ಪತ್ತು ಇಪ್ಪತ್ತು ವರ್ಷ ಆಯ್ತು ನೀವು ಕಬ್ಬು ಮಾಡ್ತೀರಿ.
ಹ್ಮ್.
ಹಾ? ಒಂದು ಒಂದ್ ಫುಟ್ ದೀಡ್ ಫುಟ್ ಮ್ಯಾಗ ಹಿಂಗ್ ತೆಳಗ ಹಿಂಗ್ ನೆಲ ಕಠಿಣ ಆಗಿಂದಿರ್ತಿ.
ಹೌದು.
ಇವ್ರ ಏನ್ ನೀರ್ ಬೇಡ್ತೀರಿ, ಅದು ಅದ್ ನಿತ್ರ ಆಗಿ ಹೋಗೋದಿಲ್ಲ. ಯಾವ ಸಬ್ ಸಾಯಿಲರ್ ಹೊಡೆದ್ರೆ ಈ ಥರ ದೋನ್ ಅಡಿ ಫುಟ್ ತೆಳಗ್ ಗುಂಬ ಹೋಗ್ತೈತಿ.
ಹ್ಮ್.
ನೀವು ನೀರ್ ಬಿಟ್ರೆ ಲಗೆ ಅದು ಇದಾಗ್ತೈತಿ.
ನಮ್ಮ ಕಡೆ ಸರ್ ಅದ್ರ ಐಡಿಯಾ ಇಲ್ಲ ನೋಡಿ ಸರ್, ಇದು ಸಬ್ಸಲ ಇರೋದು.
ನಮ್ಮ ಕಡೆ ಬಂದೇ ಇಲ್ಲ ಬಿಡ.
ಇದನ್ನ ಬರ್ತಲ್ಲ, ಆಯಿಲ್ ಬೆಲ್ಟ್ ಎತ್ತಾರ ಅದೇ.
ಅಲ್ರಿ, ಅಲ್ರಿ.
ಸಬ್ಸಲ ಅಲ್ಲ, ಸಿಂಗಲ್ ಒಂದೇ ಬರ್ತರಿ.